ಪಟಾಕಿನೆಲ್ಲ ದೀಪಾವಳಿಗೆ ಹೊಡೆದು ಖಾಲಿ ಮಾಡಬಾರ್ದು, ಸ್ವಲ್ಪ ತುಳಸಿ ಹಬ್ಬಕ್ಕೂ ಇಟ್ಕೊಂಡಿರ್ಬೇಕು.
ಹಾಯ್ ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ ಚಂದನ. ನೀವು ನೋಡ್ತಾ ಇದ್ದೀರಾ first day first show Kannada YouTube channel. ಇವತ್ತು ನಮ್ಮ ಜೊತೆ Tarka movie ತಂಡದವರು ಇದ್ದಾರೆ. Welcome sir.
Thank you,
Welcome sir.
Thank you, thank you.
O, ಇದೇನಿದು ಸುದೀಪ್ ಸರ್ನೇ ಕರ್ಸ್ಬಿಟ್ಟಿದ್ದೀರಾ?
thank you, thank you,
ಹ್ಞೂ madam. Sir, thank you so much sir. CCL ಇಷ್ಟೊಂದು ಬ್ಯುಸಿ ಇದ್ರು ನಮ್ಮ ಸಿನಿಮಾ ಇಂಟರ್ವ್ಯೂಗೆ ನಾವು ಕರೆದಿದ ತಕ್ಷಣ ಬಂದು ಟೈಮ್ ಕೊಟ್ಟಿದ್ದು ತುಂಬ thank you sir. ಹಿಂಗೆ ಸಪೋರ್ಟ್ ಮಾಡಿ.
ಪರವಾಗಿಲ್ಲ ಪರವಾಗಿಲ್ಲ, ಎಲ್ಲರಿಗೂ ಒಳ್ಳೇದಾಗ್ಲಿ.
Thank you sir.
Thank you sir, thank you.
thank you sir, thank you, thank you, thank you sir,
Okay sir, thank you.
sir.
Thank you sir.
ನನಗೂ ಪ್ಲೀಸ್ ನೆಕ್ಸ್ಟ್ ಸೀಸನ್ ಬಿಗ್ ಬಾಸಿಗೆ ನನಗೂ ಚಾನ್ಸ್ ಕೊಡಿ ಸರ್.
CCL ಅಲ್ಲಿ ಕಪ್ಪು ಈ ಸಲ ನಮ್ಮದೇ ಆಗಲಿ.
ಓಕೆ ಕರಿಯೋಣ, ಎಲ್ಲರಿಗೂ ಒಳ್ಳೇದಾಗ್ಲಿ.
thank you sir, thank you.
Thank you sir. Cup ನಮ್ಮದೇ ಆಗಲಿ ಈ ಸಲ.
Okay, ಬರ್ತೀನಿ.
ಓ ನಿಧಾನ
ಸರ್ ಹುಷಾರು sir.
ಹುಷಾರು ಸರ್.
Okay, so Sudeep sir ಆಶೀರ್ವಾದ ಮಾಡಿ ಹೋಗಿದ್ದಾರೆ.
ಹೌದು,
ಹಾಗೆ ನಮ್ಮ ಪ್ರೇಕ್ಷಕರಿಗೆ ನಿಮ್ಮ ಇಂಟ್ರಡಕ್ಷನ್ ಕೊಟ್ಬಿಟ್ರೆ ಚೆನ್ನಾಗಿರತ್ತೆ.
ನನ್ನ ಹೆಸರು ಪುನೀತ್ ಅಂತ, Tarka ಸಿನಿಮಾದ ನಿರ್ದೇಶಕ ನಾನು.
ನನ್ನ ಹೆಸರು ನಿವಾಸ್ ಅಂತ. ಆ Tarka ಸಿನಿಮಾದಲ್ಲಿ ಒಂದು ಒಳ್ಳೆ ಮುಖ್ಯ ಪಾತ್ರ ಮಾಡಿದ್ದೀನಿ ನಾನು.
ನಮಸ್ಕಾರ, ನನ್ನ ಹೆಸರು Anjan ಅಂತ. ನಾನು Tarka ಸಿನಿಮಾದಲ್ಲಿ ಪ್ರಮುಖ ಪಾತ್ರ ಮಾಡಿದ್ದೀನಿ.
ನನ್ನ ಹೆಸರು ಶ್ರೀಧರ್ ಅಂತ. ನಾನು Tarka ಸಿನಿಮಾದಲ್ಲಿ ನೆಗೆಟಿವ್ ರೋಲ್ ಮಾಡಿದ್ದೀನಿ.
ಓಕೆ, ಸೊ ಹೀರೋ ಯಾರು ಹಂಗಂದ್ರೆ?
ಹೀರೋ ಯಾರು ಇಲ್ಲ,
ಕತೆನೇ ಹೀರೋ ಈ
ಹೀರೋನೇ ಇಲ್ವಾ?
ನಮ್ಮ Tarka
ಕತೆನೇ ಹೀರೋ.
ಸಿನಿಮಾಗೆ, ಕತೆನೇ ಹೀರೋ.
ಕಥೆನೇ ಹೀರೋ ಮೇಡಮ್.
ಓಕೆ,
ಹೌದು,
ಅಂದರೆ ಇದು ಹೀರೋಯಿಸಮ್ ಆ ಥರ ಸಿನಿಮಾ ಅಲ್ಲ, ಬೇರೆ ಥರ ಎಕ್ಸ್ಪೆರಿಮೆಂಟಲ್ ಆಗಿ ಮಾಡಿರೋದು.
ಹಾ
ಫಸ್ಟ್ ಟೈಮು ಯಾರೂ ಟ್ರೈ ಮಾಡಿಲ್ಲ.
ಹೌದು, ಟ್ರೇಲರ್ ನೋಡಿದೆ. ಹೌದು.
ಹೌದು, ಆ ಥರ.
ಆ್ಯಂಡ್ ಸರ್, ನೀವು ಸಿನಿಮಾದ ನಿರ್ದೇಶಕರು, ಸೊ ನಿರ್ಮಾಪಕರು ಯಾರು?
ಹೌದು ಮೇಡಮ್. ಮೇಡಮ್, ಇದು ನಿರ್ಮಾಪಕರೇ ನಮ್ಗೊಂದು 400 ಜನ ಇದ್ದಾರೆ.
400 ಜನನಾ?
ಹೌದು ಮೇಡಮ್.
ಹೇಗೆ?
ಇದು crowd funding film. Crowd funding ಅಂದರೆ ಎಲ್ಲರೂ ಫಸ್ಟು ಆನ್ಲೈನಲ್ಲಿ ಮಾಡ್ತಾಯಿದ್ರು.
okay. ಹ್ಞೂ,
ಬಟ್ ಈಗ ಹೇಗಾಗಿದೆ ಅಂದರೆ ತುಂಬ ಮೋಸಗಳು, ಸ್ಕ್ಯಾಮ್ಸ್ ಆಗಿರೋದ್ರಿಂದ ಆನ್ಲೈನಲ್ಲಿ ಯಾರೂ ನಂಬ್ತಾ ಇಲ್ಲ ಇನ್ವೆಸ್ಟರ್ಗಳು.
ನಿಜ. ಹ್ಞೂ
ಸೊ ನಾವೇನು ಮಾಡಿದ್ವಿ, ಆನ್ಲೈನಲ್ಲಿ ಫಸ್ಟ್ ಟ್ರೈ ಮಾಡಿದ್ವಿ, ಬಟ್ ಯಾರೂ ನಂಬಲಿಲ್ಲ.
ಹ್ಞೂ
ಸೊ ನಾವು ಅವಾಗ ಏನು ಡಿಸೈಡ್ ಮಾಡಿದ್ವಿ, ಆಫ್ಲೈನಲ್ಲಿ ಜನಗಳ ಹತ್ರನೇ ಹೋಗಿ ಮಾಡೋಣ. ಅದಕ್ಕೂ ಮುಂಚೆ ನಾವೇನು ಮಾಡಿದ್ವಿ ಅಂದರೆ 1000 ಜನದಿಂದ 1000 ರೂಪಾಯಿ ಅಂದರೆ 10 ಲಕ್ಷ ರೂಪಾಯಿ ಆಗುತ್ತೆ.
ಹ್ಞೂ
ನಮಗೆ ಪೋಸ್ಟ್ ಪ್ರೊಡಕ್ಷನಿಗೆ ಮಾತ್ರ ದುಡ್ಡು ಬೇಕಾಗಿದ್ದು.
ಹಾಂ, ಓಕೆ.
ಸೊ 10 ಲಕ್ಷ ರೂಪಾಯಿ ಆಗುತ್ತಲ್ಲ, ಈಸಿಯಾಗಿ ನಮ್ಮ ಕಾಂಟ್ಯಾಕ್ಟ್ಸಲ್ಲಿ 200-200 ಜನ ಇರ್ತಾರೆ, ಆರಾಮಾಗಿ ಸಿಕ್ಬಿಡ್ತಾರೆ 1000 ಜನ ಅಂತ ನಾವು ಅಂದ್ಕೊಂಡ್ವಿ.
ಹ್ಞೂ ಹ್ಞೂ
ಬಟ್ ನಮ್ಮ ರಿಲೇಟಿವ್ಸು, ನಮ್ಮ ಫ್ರೆಂಡ್ಸೇನೆ ಯಾರೂ ನಂಬಲಿಲ್ಲ ನಮ್ಮನ್ನು. ಸೊ ಹಾಗಾಗಿ ನಾವೇನು ಮಾಡಿದ್ವಿ, ಬೀದಿಗೆ ಇಳಿಲೇಬೇಕಾಯ್ತು.
ಓಕೆ.
ಸೊ 8 ತಿಂಗಳು 9 ತಿಂಗಳು ನಾವು ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾ ಎಲ್ಲ ಕಡೆ ಅಲ್ದಿ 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 ಆ ಜನ ನಮ್ಮ ನಂಬಿ ದುಡ್ಡು ಕೊಟ್ಟರು.
ಹಾಂ, ಹ್ಞೂ,
ಅದರಿಂದನೇ ನಮ್ಮ ಸಿನಿಮಾ ಇವತ್ತು ಕಂಪ್ಲೀಟ್ ಆಗಿದೆ ಮೇಡಮ್.
ಓಕೆ
ಅಂದರೆ ಒಂದು 5,000 ಜನನ ಅಪ್ರೋಚ್
ಸರ್.
ಹಾಂ,
ಹಾಂ,
ಮಾಡಿದ್ದೀವಿ, ಅದರಲ್ಲಿ 400 ಜನ ಮಾತ್ರ ನಮ್ಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ.
ಓಕೆ ಸರ್, ಯಾಕೆ ಈ ಥಾಟ್ ಬಂತು? ಈಗ ನಾರ್ಮಲಿ ನೀವು ಪ್ರೊಡ್ಯೂಸರ್ಸ್ನ ಅಪ್ರೋಚ್ ಮಾಡಿರ್ತೀರಾ, ಸೊ ಫಸ್ಟ್ ಅಪ್ರೋಚ್ ಮಾಡಿ ಆಮೇಲೆ ಇಲ್ಲ ಅದು ವರ್ಕೌಟ್ ಆಗ್ತಿಲ್ಲ ಅದಕ್ಕೋಸ್ಕರ ಕ್ರೌಡ್ ಫಂಡಿಂಗ್ ಮಾಡ್ಬೇಕು ಅನ್ಕೊಂಡಿದ್ದ?
ಹೌದು. ಇಲ್ಲ ಮೇಡಮ್, ನಾವು ಎಲ್ಲ ಅಪ್ರೋಚ್ ಮಾಡಿದ್ವಿ. ನಮ್ಮ ಕತೆ ಎಲ್ಲರಿಗೂ ಇಷ್ಟ ಆಗ್ತಾ ಇತ್ತು.
ಓಕೆ.
ಬಟ್ ಹೊಸ ಟೀಮ್ ಆಗಿರೋದ್ರಿಂದ ನೀವು ಅದನ್ನ ಎಕ್ಸಿಕ್ಯೂಟ್ ಮಾಡ್ತೀರಾ ಅನ್ನೋದು ಡೌಟು.
ಹ್ಞೂ,
ಅವ್ರೇನಂತಾರೆ ಅಂದ್ರೆ ಒಂದು ಶೋರೀಲ್ ಮಾಡ್ಕೊಂಬನ್ನಿ ಅಂತಾರೆ. ನಾವು ಎಲ್ಲಿಂದ ಮಾಡ್ಕೊಂಬರೋಣ?
ಓಕೆ.
ಶೋರೀಲ್ ಮಾಡೋಕ್ಕೂ ದುಡ್ಡು ಬೇಕಲ್ವಾ?
ಹಾಂ,
ಒಂದು ಶೋರೀಲ್ ಮಾಡೋಕೆ ಒಂದು ದಿವಸಕ್ಕೆ ಶೂಟಿಂಗ್ ಅಂದ್ರೂ ಈಗ ನಿಮಗೆ ಗೊತ್ತಿರೋದು ಕಾಸ್ಟ್ ಎಲ್ಲ 1 ಲಕ್ಷವರೆಗೂ ಖರ್ಚಾಗುತ್ತೆ.
ಹ್ಞೂ,
ಅದನ್ನು ನಮ್ಮ ಹತ್ರ ಇರಲಿಲ್ಲ. ಸೊ ಹಿಂಗೆ ಎಲ್ಲ ಹುಡುಕಿ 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 ಸಿಗದೇ ಇದ್ದಾಗ ಈ ಥರ ಕ್ರೌಡ್ ಫಂಡಿಂಗೇ ಮಾಡೋಣ ಅಂತ ಅಂದ್ಬಿಟ್ಟು ಅವ್ರು ಅಂಜನ್ ಅವ್ರ ಐಡಿಯಾ ಕೊಟ್ಟರು.
ಓಕೆ.
ಅದನ್ನ ಎಕ್ಸಿಕ್ಯೂಟ್ ಮಾಡಿದ್ವಿ ನಮ್ಮ ಟೀಮ್ ಎಲ್ಲ ಸೇರ್ಕೊಂಡು.
ಇವರಿಂದನೇ ಮೇಡಮ್ ಕ್ರೌಡ್ ಫಂಡಿಂಗ್ ಸ್ಟಾರ್ಟ್ ಆಗಿದ್ದು.
ಹೇಗೆ ಬಂತು ಸರ್ ಆ ಐಡಿಯಾ?
ಅಂದ್ರೆ ಬಜೆಟ್ ಬೇಕೇ ಬೇಕು ಸಿನಿಮಾಗೆ.
ಇದೇ ಥರ ಬೋಧಿ ಬುದ್ಧಿ ಮರದ ಮೇಲೆ ಕೆಳಗಡೆ
ಹೌದು,
ನಾವ್ ಯಾವಾಗ್ಲೂ ಅಂದ್ರೆ ಏನ್
ಕೂತ್ಕೊಂಡು ಜ್ಞಾನೋದಯ.
ಜ್ಞಾನೋದಯ ಆಯ್ತು.
ಮಾಡ್ಬೋದು ಬೇರೆ ಅಂದ್ರೆ ಒಂದು ಪ್ಲಾನ್ ಇಲ್ಲ ಅಂದ್ರೆ ಇನ್ನೊಂದು ಏನಾದ್ರು ಮಾಡ್ಲೇಬೇಕು.
ಹ್ಞೂ
ಒಟ್ನಲ್ಲಿ ನಮ್ಮ ಎಲ್ರು ಥಾಟ್ಸು ಸಿನಿಮಾ ಮಾಡ್ಬೇಕು, ಅದೇ ನಮ್ಮ ಫೈನಲ್ ಡಿಸಿಷನ್.
ಹ್ಞೂ
ಹಂಗಾಗಿ ಯೋಚನೆ ಮಾಡ್ತಾ ಮಾಡ್ತಾ ಕ್ರೌಡ್ ಫಂಡಿಂಗ್ ಅಲ್ಲಿ ಮುಂಚೆ ಲೂಸಿಯಾ ಅಂತ ಮಾಡಿದ್ರು ಆಲ್ರೆಡಿ, ಸತೀಶ್ ನೀನಾಸಂ ಅವ್ರದ್ದು, ಪವನ್ ಕುಮಾರ್ ಸರ್ ಅವರು.
ಹ್ಮ್ ಹೌದು, ಪವನ್ ಅವರು, ಹೌದು.
ಬಟ್ ಅವರು ಆನ್ಲೈನ್ ಮಾಡಿದ್ರು. ಅಂದ್ರೆ ಅವ್ರ ಫ್ರೆಂಡ್ ಸರ್ಕಲ್ ಎಲ್ಲ ತುಂಬಾ ದೊಡ್ಡದಾಗಿರೋದ್ರಿಂದ ಎಲ್ಲ ITs IT BT ಅವರಲ್ವಾ, ನಮ್ಗೆ ಆ ಥರ ಸ್ನೇಹಿತರು ಯಾರು ಇರ್ಲಿಲ್ಲ.
ಹ್ಮ್ ಹೌದು. ಹ್ಮ್
ಹಂಗಾಗಿ ನಾವು ಆಫ್ಲೈನ್ ಹೋಗೋಣ ಅಂತ ಪ್ಲಾನ್ ಮಾಡ್ಕೊಂಡು ಇವ್ರಿಗೆಲ್ಲ ಹೇಳಿದಾಗ ಇವರು ಕೂಡ ಇನ್ವೆಸ್ಟರ್ಸ್ಗೆಲ್ಲ ಒಂದು ಇನ್ವೆಸ್ಟ್ಮೆಂಟ್ ಸರ್ಟಿಫಿಕೇಟ್ ತರ ಕೊಟ್ಟು ಅವ್ರನ್ನೂ ನಮ್ಮ ಶೇರ್ ಹೋಲ್ಡರ್ಸ್ ಆಗಿ ಮಾಡಿಕೊಂಡು ಸಿನಿಮಾದಲ್ಲಿ ಅದೇ ಅವ್ರನ್ನ ನೆಕ್ಸ್ಟ್ ನಾವು ಮಾಡೋ ಸಿನಿಮಾಗಳಿಗೂ ಕ್ಯಾರಿ ಮಾಡೋಣ ಅಂತ ನಮ್ದೊಂದು ಪ್ಲಾನ್ ಇದೆ.
ಓಕೆ. ಹ್ಮ್ ಓಕೆ. ಹ್ಮ್
ನೋಡೋಣ ಹಿಂಗೆ ಎಕ್ಸಿಕ್ಯೂಟ್ ಆಗುತ್ತೆ.
ಓಕೆ ಸರ್, ಇವಾಗ ನೀವು ಹೇಳಿದ್ರಿ 5,000 ಜನನ ನೀವು ಅಪ್ರೋಚ್ ಮಾಡಿದ್ರಿ, ಅದ್ರಲ್ಲಿ 400 ಜನ ಅಷ್ಟೇ ನಿಮಗೆ
ಹೌದು ಹೌದು ಮೇಡಮ್.
ಹೌದು ಹೌದು ಹೌದು.
ರೆಸ್ಪಾನ್ಸ್ ಮಾಡಿರೋದು, ಇನ್ವೆಸ್ಟ್ ಮಾಡಿರೋದು. ಸೊ ನೀವು ಪಬ್ಲಿಕ್ನ ಅಪ್ರೋಚ್ ಮಾಡಿದಾಗ, ಈಗ ನಾನು ಸಾಕಷ್ಟು ಪಬ್ಲಿಕ್ ಜೊತೆ ಮಾತಾಡಿದ್ದೀನಿ, ಒಬ್ರು ನೆಗೆಟಿವ್ ಆಗಿ ಮಾತಾಡಿದ್ರೆ ಅದು ಸ್ವಲ್ಪ ಇಂಪ್ಯಾಕ್ಟ್ ಆಗ್ತಾ ಇರುತ್ತೆ, ನೆಕ್ಸ್ಟ್ ಮಾತಾಡ್ಬೇಕಾದ್ರೆ ಆ ಸ್ಟ್ರೆಂತ್ ಇರಲ್ಲ.
ಹೌದು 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 ಹೌದು.
ಸೊ ನಿಮ್ಗೆ ಹೇಗೆ ಅನ್ಸ್ತು ಯಾರಾದ್ರೂ ಒಬ್ರು ನೆಗೆಟಿವ್ ಆಗಿ ಮಾತಾಡಿದಾಗ?
ಅಂದರೆ ಸ್ಟಾರ್ಟಿಂಗ್ ಎಲ್ಲ ನಮಗೆ
ತುಂಬ ಜನನೂ ಮಾತಾಡಿದ್ದಾರೆ, ತುಂಬ ಜನ ನೆಗೆಟಿವ್ ಆಗಿ ಹೇಳಿದ್ದಾರೆ.
ಓಕೆ.
ನೀವು ಸಿನಿಮಾ ಮಾಡಿ ಆಯಿತು, ನಮ್ಮದು ಬೇರೆ ಫೀಲ್ಡು, ನಾವ್ಯಾಕೆ ಇನ್ವೆಸ್ಟ್ಮೆಂಟ್ ಮಾಡೋದು ನಿಮಗೆ ಹಾಗಂತನೂ ಹೇಳಿದ್ದಾರೆ.
ಹಾ, ಹೌದು.
ಮತ್ತು ಏನೋ ಹುಡುಗರು ಮಾಡ್ತಾ ಇದ್ದಾರೆ, ಒಳ್ಳೇದಾಗಲಿ
ಹ್ಮ್
ಭಿಕ್ಷೆ ಬೇಡಿ ಇದ್ರ ಬದಲು ಅಂತಾನೂ ಹೇಳಿದ್ದಾರೆ ನಮಗೆ.
ಅಂತನೂ,
ನೋಡಕ್ ಒಳ್ಳೆ ದಾಂಡಿಗರಿದ್ದಂಗಿದ್ದೀರಾ, ದುಡ್ಕೊಂಡ್ ತಿನ್ರಿ,
ರೋಲ್ ಕಾಲೆಲ್ಲ ಯಾಕೆ ಬೇಕು ನಿಮಗೆ, ರೋಲ್ ಕಾಲ್ ಎತ್ಕೊಂಡು ಯಾಕೆ ಬದುಕ್ತೀರಾ,
ಯಾಕೆ ಭಿಕ್ಷೆ ಬೇಡ್ತೀರ ಅಂತನೂ ಕೇಳಿದ್ದಾರೆ ನಮಗೆ.
ಓಕೆ.
ಈ ಥರನೂ ಹೇಳಿದ್ದಾರೆ.
ಎಜುಕೇಟೆಡ್ಸ್ ತರ ಬೇರೆ ಕಾಣಿಸ್ತೀರಾ ಅಂತೆಲ್ಲ ಬೈದಿದ್ದಾರೆ.
ಹ್ಮ್
ಅದನ್ನೆಲ್ಲ ನಾವು ನೆಗೆಟಿವ್ ಆಗಿ ತಗೊಂಡ್ಲಿಲ್ಲ, ಅದನ್ನ ಸ್ಪಿರಿಟ್ ಆಗೇ ತಗೊಂಡ್ವಿ, ಅಂದ್ರೆ ಪಾಸಿಟಿವ್ ಆಗೇ
ಓಕೆ.
ಅವ್ರ ಇಷ್ಟ ಮೇಡಮ್, ಏನಾದರೂ ಹೇಳ್ಬೋದು ಅವರು, ಯಾಕಂದ್ರೆ ನಾವು
ತಗೊಂಡು.
ಹ್ಮ್
ಅಪ್ರೋಚ್ ಮಾಡಿರೋದು, ಅವ್ರ ಇಷ್ಟ, ಅವ್ರು ನಮ್ಮನ್ನ ಅಪ್ರೋಚ್ ಮಾಡಿಲ್ಲ.
ಹೌದು,
ಸೊ ಅವ್ರು ಏನಾದರೂ ಅನ್ಸ್ಕೊಬೇಕು.
ಸಾಲದಕ್ಕೆ ರಿಜೆಕ್ಷನ್ಸ್ ಏನ್ ನಮ್ಗೆ ಹೊಸದಲ್ಲ, ಎಲ್ಲ ಕಡೆ ಅನುಭವ ಆಗೋಗಿತ್ತು.
ಆಮೇಲೆ ಅವ್ರು ಕೊಡಲೇಬೇಕು ಅನ್ನೋದು ಅಂತ ಏನಿಲ್ಲ, ನಮ್ದೊಂದು Approach ಇರುತ್ತಲ್ಲ, ಅವ್ರು ಖುಷಿಯಾಗಿ ಓಕೆ ಸಿನಿಮಾ ಮೇಲೆ ಅವ್ರಿಗೂ ಒಂದು ಸ್ವಲ್ಪ ಪ್ಯಾಷನ್ ಇದ್ದವರೆಲ್ಲ ಕೊಟ್ಟಿದ್ದಾರೆ.
okay. Okay, that's very nice. So 400 members ಯಾರೆಲ್ಲ ಇನ್ವೆಸ್ಟ್ ಮಾಡಿದ್ದೀರಾ ಅವ್ರಿಗೆಲ್ಲ thank you so much.
Thank you.
And ನೀವು ಅವಾಗಿಂದ ಸೈಲೆಂಟ್ ಆಗಿದ್ದೀರಾ, ಏನಾದರೂ ಸ್ವಲ್ಪ ಮಾತಾಡಿ.
ಹಾಂ ಮೇಡಮ್,
ಇಲ್ಲ, ಆ್ಯಕ್ಚುಲಿ
ನೀವು ಹೋಗಿದ್ರಾ ಕ್ರೌಡ್ ಫಂಡಿಗೆ ಜೊತೆಗೆ?
ನಾನು ಅಷ್ಟೊಂದು ಜಾಸ್ತಿ ಇನ್ವಾಲ್ವ್ ಆಗಿಲ್ಲ, ಯಾಕಂದ್ರೆ ನಾನು ಇನ್ನು ಬೇರೆ ವರ್ಕಲ್ಲಿ ತುಂಬ ಬ್ಯುಸಿ ಇದ್ದೆ.
ಅವರು ಪೊಲೀಸವರು, ಹೌದು,
ಹೌದಾ? ರಿಯಲ್ ಲೈಫಲ್ಲಿ ಪೊಲೀಸ್?
ಪೊಲೀಸು ಆದರೆ ಕಳ್ಳನ ಪಾತ್ರ ಮಾಡಿದ್ದಾರೆ ಸಿನಿಮಾದಲ್ಲಿ.
ಓಕೆ.
ರಿಯಲ್ ಲೈಫಲ್ಲಿ ಪೊಲೀಸು, ಬಟ್ ಸಿನಿಮಾದಲ್ಲಿ ನೆಗೆಟಿವ್ ರೋಲ್ ಮಾಡಿದ್ದೀನಿ.
ಹಾಂ, ಓಕೆ, ಕಳ್ಳನ್ ರೋಲ್ ಮಾಡಿದ್ದೀರಾ?
ರೋಲ್ ಮಾಡಿದ್ದೀನಿ. ಪ್ಲಸ್ ನಾನು ತುಂಬ ಬ್ಯುಸಿ ಇದ್ದರಿಂದ ಅಷ್ಟೊಂದು ಇನ್ವಾಲ್ವ್ ಆಗಿಲ್ಲ.
ಓಕೆ. ಹ್ಮ್
ಆದಷ್ಟು ನಾನು ಅಲ್ಲಿ ಯಾಕಂದ್ರೆ ಸ್ವಲ್ಪ ಆದಷ್ಟು ಬಂದು
ಹ್ಮ್
ಅವರ ಪೊಲೀಸವ್ರ ಹತ್ರನೇ ಎಲ್ಲ ಕ್ರೌಡ್ ಫಂಡಿಂಗ್ ಮಾಡಿಸಿದ್ದಾರೆ.
ತುಂಬ ಹೆಲ್ಪ್ ಮಾಡಿದೆ,
ಹೌದಾ?
ಪೊಲೀಸರು ಒಂದು 20-30 ಜನ ಇನ್ವೆಸ್ಟ್ ಮಾಡಿದ್ದಾರೆ ನಮ್ಮ ಫಿಲಮ್ಗೆ.
ಓಕೆ.
ಸಪೋರ್ಟ್ ಮಾಡಿದ್ದಾರೆ, ತುಂಬ ಸಪೋರ್ಟ್ ಮಾಡಿದ್ದಾರೆ.
ಹಾಂ,
ಅದೇ ಈಗ
ಎಲ್ಲ ಹೇಳಿ ಹೇಳಿ ಅವ್ರ ಕೆಲಸ ಕಳ್ಸ್ಬಿಟ್ಟಿದ್ದಾರೆ.
ಬಟ್ ನಾನು ಅಪಾಯಿಂಟ್ ಆಗಿದ್ದ ಮುಂಚೆನೇ ಶೂಟಿಂಗ್ ಎಲ್ಲ ನಡೆದಿದ್ದು. ಸೊ ಪೋಸ್ಟ್ ಪ್ರೊಡಕ್ಷನ್ ಟೈಮಲ್ಲೇ ನಾನು ಜಾಬ್ಗೆ ಜಾಯ್ನ್ ಆಗಿದ್ದು.
ಓಕೆ.
ಸೊ ಆ ಟೈಮಲ್ಲಿ ತುಂಬ ಬ್ಯುಸಿ ಆಗಿಬಿಟ್ಟು ನಾನು ಅಷ್ಟೊಂದು ಇನ್ವಾಲ್ವ್ ಆಗಿಲ್ಲ.
ಹಾಂ, ಓಕೆ.
ಬಟ್ ಈಗ ಶೂಟಿಂಗ್ ಟೈಮಲ್ಲಿ ತುಂಬ
ಹಾಗಾದ್ರೆ Tarka ಒಂಥರ ಟರ್ನಿಂಗ್ ಪಾಯಿಂಟ್ ನಿಮಗೆ.
ಖಂಡಿತ ಈ Tarka ಟೀಮ್ ಕಾಲಿಟ್ಟಾಗಿಂದ ನನ್ನ ಲೈಫಲ್ಲಿ ತುಂಬ ಪಾಸಿಟಿವ್ ಇದೆ ನಡೆದಿದೆ.
1 ಸೆಕೆಂಡ್,
ಕಾಣಿಸ್ತಾ ಇದೆ, ಕಾಣಿಸ್ತಾ ಇದೆ ಪಾಸಿಟಿವ್.
ಕಂಟಿನ್ಯೂ ಮಾಡೋದಾ? ಹ್ಞೂ ಸರ್, ರಿಯಲ್ ಲೈಫಲ್ಲಿ ಪೊಲೀಸ್ ಆಗಿರೋದಕ್ಕೂ ರಿಯಲ್ ಲೈಫಲ್ಲಿ ಕಳ್ಳ ಆಗಿರೋದಕ್ಕೂ ಯಾವ್ದು ತುಂಬ ಈಸಿ, ಯಾವ್ದು ತುಂಬ ಕಷ್ಟ?
ರಿಯಲ್ ಲೈಫೇ ಕಷ್ಟ ತುಂಬ.
ಓಕೆ, ಹಂಗಂದ್ರೆ ಕಳ್ಳ ಆಗಿರೋದು ಈಸಿ ಅಂತ ಆಯ್ತು.
ಸೊ ಹಂಗಲ್ಲ, ನಮ್ಮ ಚಿಕ್ಕ ವಯಸ್ಸಿಂದನೂ ತುಂಬ ವಿಚಾರಗಳು ನೋಡಿ ಬೆಳೆದಿರ್ತೀವಿ.
ಓಕೆ.
ಪ್ಲಸ್ ಈ ಫೀಲ್ಡಲ್ಲೂ ಬಂದಮೇಲೆ ಕೆಲವೊಂದೆಲ್ಲ ಲೈವಾಗಿ ನೋಡಿದ್ದೀನಲ್ಲ.
ಹ್ಮ್ ಹ್ಮ್
ಸೊ ಅದು ನನಗೇನಾಯ್ತು ಅಂದರೆ, ಲೈವಾಗಿ ಕೆಲವೊಂದು ನೋಡಿರೋದ್ರಿಂದ ಅಲ್ಲಿ ಸಿನಿಮಾದಲ್ಲಿ ತುಂಬ ಹೆಲ್ಪ್ಫುಲ್ ಆಯಿತು. ಅದನ್ನ ಕ್ಯಾರೆಕ್ಟರ್ನ ರೆಪ್ರೆಸೆಂಟ್ ಮಾಡೋದು ತುಂಬ ಹೆಲ್ಪ್ಫುಲ್ ಆಯಿತು.
ಹ್ಮ್
ಪ್ಲಸ್ ನಮ್ಮ ಡೈರೆಕ್ಟರ್ ಕೂಡ ಇದನ್ನ ತುಂಬ ರಿಯಾಲಿಟಿಗೆ ಬೇಕಂತ ಹೇಳಿದ್ರಿ ಕ್ಯಾರೆಕ್ಟರ್ನ.
ಹ್ಮ್
ಸೊ ಅದಕ್ಕೋಸ್ಕರ ಏನು ಮಾಡಿ ಅಂದರೆ ಕೆಲವೊಂದು ಮತ್ತು ಇದ್ರಲ್ಲಿ ನಾನು ತಮಿಳ್ ಹುಡುಗನ ಥರ, ಸೊ
ಓಕೆ.
ತಮಿಳ್ ಹುಡುಗನ ಕ್ಯಾರೆಕ್ಟರ್ ಮಾಡಿದ್ದಾರೆ.
ಹಾ.
ತಮಿಳ್ನಾಡಿಂದ ಬಂದು ಬೆಂಗಳೂರಲ್ಲಿ ಬೆಳೀತಿರೋನು.
ಓಕೆ.
ಸೊ ಕನ್ನಡನು ತಮಿಳು ಮಿಕ್ಸ್ ಮಾಡಿ ಮಾತಾಡ್ರೆ ಹೆಂಗಿರುತ್ತೆ ಅಂತ ನಂಗೆ ಹಿಂಗೆ ಬೇಕು ಅಂತ ಪರ್ಟಿಕ್ಯುಲರಾಗಿ ನಮ್ಮ ಡೈರೆಕ್ಟ್ರು ಮತ್ತು ಟೀಮರೆಲ್ಲ ಸೇರಿಕೊಂಡು ಈ ಥರ ಮೆನ್ಷನ್ ಮಾಡಿದ್ರು.
ಹ್ಮ್. ಓಕೆ.
ಸೊ ಮೆನ್ಷನ್ ಮಾಡಿದ್ಮೇಲೆ ನಾನೇನು ಮಾಡಿದೆ, ಕೆಲವೊಂದು ಲೋಕ್ಯಾಲಿಟಿ ಇರುತ್ತಲ್ಲ, ತಮಿಳಲ್ಲಿ ಜಾಸ್ತಿ ಇರ್ತಾರಲ್ಲ, ಅಂಥ ಕಡೆಲ್ಲ ಹೋಗಿ ಅವರಲ್ಲಿ ಯಾವ ಥರ ಮಾತಾಡ್ತಾರೋ, ಬಿಹೇವಿಯರ್ ಹೆಂಗಿದೆ, ಅದನ್ನೆಲ್ಲ ತುಂಬ ಸ್ಟಡಿ ಮಾಡಿದ್ವಿ.
ಹ್ಮ್.
ಸ್ಟಡಿ ಮಾಡಿ ಡೈರೆಕ್ಟರ್ ಹತ್ರ ಮತ್ತು ನಾನು ಕೆಲವೊಂದು ಫೀಡ್ಬ್ಯಾಕ್ ಕೊಟ್ಟೆ.
ಓ.
ಇವ್ರದ್ದು ಆಲ್ರೆಡಿ ತುಂಬ ಸ್ಟಡಿ ಮಾಡಿದಾರಲ್ಲ, ಸೊ ಎರಡು ಮರ್ಜ್ ಮಾಡಿ ಕೆಲವೊಂದು ಹಂಗೆ ಚೇಂಜಸ್ ಎಲ್ಲ ಮಾಡಿಕೊಂಡು ಪ್ರೆಸೆಂಟ್ ಮಾಡಿದ್ವಿ.
ಹಾ.
ಸೊ ಈ ಕ್ಯಾರೆಕ್ಟರ್ಗೆ ತುಂಬಾ ಎಫೆಕ್ಟ್ ಹಾಕಿದ್ದೀವಿ.
ಓಕೆ. ತಮಿಳ್ ಗೊತ್ತಿತ್ತಾ ನಿಮ್ಗೆ ಮೊದ್ಲಿಂದಾನು?
ಹಾಂ, ತಮಿಳ್ ಗೊತ್ತು, ಬಟ್ ಆದರೆ
ತುಂಬ ಗೊತ್ತಿರಲಿಲ್ಲ, ಸ್ವಲ್ಪ ಸ್ವಲ್ಪ ಅಷ್ಟೇ.
ಓಕೆ.
ಅದು ಯಾವ ಥರ ಅಂದರೆ,
ತೆಲುಗು ಅವರು ಆ್ಯಕ್ಚುಲಿ
ಓಕೆ.
ನನ್ನ mother tongue Telugu, so Tamil basic ಅರ್ಥ ಆಗುತ್ತೆ, ಬೇಸಿಕ್ ಐಡಿಯಾ ಇದೆ.
ಹಾ, ಅರ್ಥ ಆಗ್ತಿತ್ತು. ಹಾ.
ಇದಕ್ಕೋಸ್ಕರ ಕಲ್ತಿ ಮಾಡಿದ್ದಾರೆ.
ಬಟ್ ಎರಡು ಮಿಂಗಲ್ ಮಾಡಿದಾಗ ಅದಿನ್ನೂ ತುಂಬ ಕಷ್ಟ ಅದನ್ನ ಪ್ರೊಜೆಕ್ಟ್ ಮಾಡೋದು. ಸೊ ಎರಡು ಮಿಕ್ಸ್ ಮಾಡಿ ಒಂಥರ ಮಾತಾಡೋದು.
ಓಕೆ.
ಮತ್ತು ಇದರಲ್ಲಿ ಆ slum character plus football player ಆಗಿರ್ತಾನೆ ನನಗೆ ರೊನಾಲ್ಡಿನೋ ಕ್ಯಾರೆಕ್ಟ್ರು.
ಆ slang. ಹೌದು. ಓ.
ಸೊ ಅದು ತುಂಬ ಕಾಂಪ್ಲಿಕೇಟೆಡ್ ಆಗಿತ್ತು ಆ ಕ್ಯಾರೆಕ್ಟರ್ನ ಅಲ್ಲಿ ಪ್ರೆಸೆಂಟ್ ಮಾಡೋಕ್ಕೆ. ಪ್ಲಸ್ ನಮ್ಮ ಡೈರೆಕ್ಟರ್ ಮಾಡಿರೋ ಥಾಟ್ ಇರುತ್ತಲ್ಲ, ಆ ಥಾಟ್ ಪ್ರಕಾರನೇ ಅಲ್ಲಿ ಆ ಕ್ಯಾರೆಕ್ಟರ್
ಓಕೆ. ಹ್ಮ್.
ಅವ್ರ ಕ್ಯಾರೆಕ್ಟರ್ ನೇಮು ರೊನಾಲ್ಡಿನೋ ಅಂತ.
ಬರಬೇಕು.
ರೊನಾಲ್ಡಿನೋ ಅವ್ರು ಅಂದರೆ ಎಲ್ಲರಿಗೂ ಗೊತ್ತಿರುತ್ತೆ, ದೊಡ್ಡ ಪ್ಲೇಯರ್ ಫುಟ್ಬಾಲಲ್ಲಿ.
ರೊನಾಲ್ಡಿನೋ. ಓಕೆ, ಕ್ರಿಸ್ಟಿಯಾನೋ ರೊನಾಲ್ಡಿನೋನ ಕೃಷ್ಣಣ್ಣ ರೊನಾಲ್ಡಿನೋನ?
ಅವರಲ್ಲ, ಅವರು ರೊನಾಲ್ಡೋ ಬೇರೆ, ರೊನಾಲ್ಡೋ ಬೇರೆ, ರೊನಾಲ್ಡಿನೋ ಬೇರೆ.
ರೊನಾಲ್ಡೋ ಬೇರೆ,
ಹಾ, ಅದೇನೆ. ಬಟ್ ಇದು ಕ್ರಿಸ್ಟಿಯಾನೋ ರೊನಾಲ್ಡಿನೋ, ಕೃಷ್ಣಣ್ಣ ರೊನಾಲ್ಡಿನೋ.
ಕೃಷ್ಣ ರೊನಾಲ್ಡಿನೋ.
ಬಟ್ ಈ ಕ್ಯಾರೆಕ್ಟರ್ ಮೇಲೆ ತುಂಬಾನೇ ಫೋಕಸ್ ಮಾಡಿದ್ದಾರೆ.
ಓಕೆ.
ಲೈಕ್ ಆ ಕ್ಯಾರೆಕ್ಟರ್ ಬೈಕಿಂದ ಹಿಡಿದು ಆ ಕ್ಯಾರೆಕ್ಟರ್ನ ಹೇರ್ ಸ್ಟೈಲ್ ಆಗಲಿ, ಡ್ರೆಸ್ಸಿಂಗ್ ಸ್ಟೈಲ್ ಆಗಲಿ, ಪ್ರತಿಯೊಂದು ತುಂಬ ಅಬ್ಸರ್ವ್ ಮಾಡಿ ತುಂಬ ರಿಯಾಲಿಟಿ ಆಗಬೇಕು ಅಂದ್ಬಿಟ್ಟು ತುಂಬ ಸ್ಟಡಿ ಮಾಡಿ ಆ ಥರ ಪ್ರೆಸೆಂಟ್ ಮಾಡಿರೋ ಕ್ಯಾರೆಕ್ಟರ್.
ಹಾ. ಓಕೆ. ಹ್ಮ್.
ಸೊ ಇದರಲ್ಲಿ Almost ತುಂಬ ಕ್ಯಾರೆಕ್ಟರ್ ಅದೇ ಥರ ಪ್ರೆಸೆಂಟ್ ಮಾಡಿದ್ದಾರೆ.
Okay.
ಇದು ಕ್ಯಾರೆಕ್ಟರ್ ಸ್ವಲ್ಪ ಜಾಸ್ತಿನೇ ಇದು ಮಾಡಿದ್ದಾರೆ, ಯಾಕೆ ತುಂಬ ಟರ್ನಿಂಗ್ ಪಾಯಿಂಟ್ಸ್ ಇದೆ ಇದರಲ್ಲಿ, ಅದಕ್ಕೋಸ್ಕರ.
Okay, nice sir. And ಈ ಕತೆ ಹೇಗೆ ಉಟ್ಕೊಳ್ತು?
ಮೇಡಮ್, ಕತೆ ಫಸ್ಟು ನನಗೆ ಹುಟ್ಟಿದ್ದು ಏನಂತಂತಂದರೆ, ಇಂಡಿಯಾದಲ್ಲಿ ಇವಾಗ ಏನೇನು ಪ್ರೆಸೆಂಟ್ ಸಿಚುವೇಶನ್ ನಡೀತಾ ಇದೆ, ಆ ಟ್ರೂ ಇನ್ಸಿಡೆಂಟ್ಸ್ ತೊಗೊಂಡೇ ನಾವು ಮಾಡಿದ್ದೀವಿ.
ಹ್ಮ್.
ಆಮೇಲೆ ಇದು ಈ ಫಿಲಮ್ ಕ್ಲೈಮ್ಯಾಕ್ಸ್ ಏನಿದೆ, ಅದು ದುಬೈಯಲ್ಲಿ ಒರಿಜಿನಲ್ ಆಗಿ ನಡೆದಿರೋದು.
Okay.
ಅದು ಯಾವುದು ಅಂತ ಈಗ ಹೇಳೋಕ್ಕಾಗಲ್ಲ.
Okay, so this is based on real ಸ್ಟೋರಿನಾ?
Based on true events.
ಕತೆ
Full ಸಿನಿಮಾಲ್ ಒಂದೊಂದು ಸೀನ್ ಏನೇನು ಬರುತ್ತೆ ಎಲ್ಲಾನು ಟ್ರೂ ಇನ್ಸಿಡೆಂಟ್ಸೇನೆ.
ಓಕೆ.
ನನಗೆ ಡೈರೆಕ್ಟರ್ ಹೇಳಿದ್ದು ಬೇರೆ ತರ ಮೇಡಮ್. ಏನಂದ್ರೆ ಕತೆ ನಾನು ಕನ್ಸು ಬಿತ್ತು, ಕನ್ಸಲ್ಲಿ ನಾನು ನನ್ನ ತಮ್ಮ
ಸರಿ, ಇವಾಗ ನಾನು ಯಾವ್ದು ನಂಬ್ಲಿ ಹೇಳಿ?
ಅಲ್ಲ, ಅದು ಚೇಂಜ್ ಮಾಡಿಬಿಟ್ಟೆ ನಾನು ಕ್ಲೈಮ್ಯಾಕ್ಸು.
ಅದೇ.
ಆ ಕನ್ಸದು ಒಂದು ಇನ್ಸಿಡೆಂಟ್ ಇದರಿಂದ ಸ್ಟಾರ್ಟ್ ಮಾಡೋಣ ಅಂತ ಇದು ಮಾಡ್ಕೊಂಡ್ವಿ, ಬಟ್ ಎಲ್ಲ ಚೇಂಜ್
ಹಾ. ಓಕೆ. ಸೊ ಮರ್ಜ್ ಮಾಡ್ಬಿಟ್ರಿ ಟೂ
ಆಮೇಲೆ
ಮಾಡಿಬಿಟ್ಟೆ.
ಇನ್ಸಿಡೆಂಟ್.
ಅದಕ್ಕೆಲ್ಲ ಅಡಿಷನ್ಸ್ ಆಗಿ ಅದು ಇದು ಎಲ್ಲ ಅದೇ ಅವ್ರು ಹೇಳಿದ್ರಲ್ಲ ಈಗ ಎಲ್ಲ ದೇಶಗಳದ್ದು ಸ್ಟೋರಿ ತಗೊಂಡು ಎಲ್ಲ ಮಿಕ್ಸ್ ಮಾಡಿ ಕತೆ ಮಾಡಿರೋದು ಅವರು.
ಹಾ. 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 ಓಕೆ. ಓಕೆ.
ಅದು ಚೆನ್ನಾಗಿತ್ತು ಅವ್ರು ಹೇಳಿದಾಗ.
ಹಿಂದೆ ಹಿಂದೆ ನಿಂತ್ಕೊಳ್ಳಿ.
ಅಂದ್ರೆ ನಾನು ನನ್ನ ತಮ್ಮ ಒಂದು ಕ್ರೈಮ್ ಮಾಡ್ಬಿಟ್ಟಿರ್ತೀವಿ, ಅದರಿಂದ ಬಚಾವಾಗೋದಕ್ಕೆ ಹೆಂಗೆ ಇದು ಮಾಡ್ತೀವಿ ಅಂತ ಎಲ್ಲ ಹೇಳಿದ್ರು. ಬಟ್ ಅದೆಲ್ಲ ಚೇಂಜ್ ಮಾಡ್ಕೊಂಡು.
ಓಕೆ, ಸೊ ನಿಮ್ಮ ಇಮ್ಯಾಜಿನೇಷನ್ ಹಾಗೂ ಟ್ರೂ ಇವೆಂಟ್ಸ್ನ ಮರ್ಜ್ ಮಾಡಿದ್ದೀರಾ ಅಂತ ಆಯ್ತು.
ಹೌದು ಹೌದು, ಟ್ರೂ ಇವೆಂಟ್ಸ ಮೇಡಮ್. ಒಂದೊಂದು ಸೀನು ನೀವೆಲ್ಲಿ ಏನೇನು ನೋಡಿರ್ತೀರ ನ್ಯೂಸ್ಗಳಲ್ಲಿ ಎಲ್ಲ ಅದೇ ಬರುತ್ತೆ ಮೇಡಮ್.
ಓಕೆ. ಆ್ಯಂಡ್ ನಾನು ಟ್ರೇಲರ್ ನೋಡಿದಾಗ ಲೊಕೇಶನ್ಸ್ ಎಲ್ಲ ತುಂಬ ಲೋಕಲ್ ಲೊಕೇಶನ್ಸ್ ಇತ್ತು.
ಹೌದು ಹೌದು ಹೌದು, ಎಲ್ಲ ಬೆಂಗಳೂರಲ್ಲೇ ಮೇಡಮ್.
ಸೊ ಎಲ್ಲೆಲ್ಲಿ ಶೂಟ್ ಮಾಡಿದ್ರೆ? ಆ್ಯಂಡ್ ಎಲ್ಲ ಬೆಂಗಳೂರಲ್ಲೇನಾ?
ನಮ್ದೇನಂದ್ರೆ ಸ್ಟೋರಿನೇ ನಾವು ಒರಿಜಿನಲ್ ಬೆಂಗಳೂರು ಹೇಗಿರುತ್ತೆ ಅಂತ ತೋರಿಸಿದೀವಿ.
ಹೌದು ಹೌದು, ನಿಜ.
ಅಂದ್ರೆ ಇಲ್ಲಿ ತೆಲುಗೂರು ಇರ್ತಾರೆ, ತಮಿಳವ್ರು ಇರ್ತಾರೆ, ಹಿಂದಿಯವ್ರು ಇರ್ತಾರೆ, ಕನ್ನಡದವ್ರು ಇರ್ತಾರೆ, ಇದೆಲ್ಲ ಮಿಂಗಲ್ ಆಗಿ.
ಎಲ್ಲಿ ಬೆಂಗಳೂರಲ್ಲಿ ಬರೀ 30% ಏನೋ ಕನ್ನಡ ಮಾತಾಡೋರು ಇರೋದು.
ಹೌದು, ನಮ್ಮ ಸಿನಿಮಾ ಹಂಗೆ ತೋರಿಸಿದೀವಿ ಎಲ್ಲ ಒರಿಜಿನಲ್ ಹೆಂಗಿದೆಯೋ ನೇಟಿವಿಟಿ, ಬೆಂಗಳೂರು ನೇಟಿವಿಟಿನ ಕ್ಲೀನಾಗಿ ತೋರಿಸಿದೀವಿ ಸಿನಿಮಾದಲ್ಲಿ.
ಹೌದು.
ಆಮೇಲೆ ಈ ಸಿನಿಮಾಲ್ಲಿ ನಾವು ಟ್ರೂ ಇನ್ಸಿಡೆನ್ಸ್ ಅಂತ ಹೇಳಿದಾಗ ನಿಮ್ಗೆ ಇದೊಂದು ಹೇಳಲೇಬೇಕು.
ಓಕೆ
ಮೆಕ್ಸಿಕೋದಲ್ಲಿ ಒಂದು ಆಚರಣೆ ನಡೆಯುತ್ತೆ, ಒಂದು ಜಾತ್ರೆ ನಡೆಯುತ್ತೆ. ಆ ಜಾತ್ರೆನೇ ನಾವು ಸಿನಿಮಾಗೆ ಯೂಸ್ ಮಾಡ್ಕೊಂಡಿದ್ವಿ.
ಓಕೆ.
ಅದು ಯಾವ ಥರ ಅಂತಂದ್ರೆ, ಆ ಜಾತ್ರೆಯಲ್ಲಿ ಏನು ಮಾಡ್ತಾರೆ ಅಂತಂದ್ರೆ, ಈಗ ಬೆಲೆ ಬಾಳೋ ವಸ್ತುಗಳೆಲ್ಲ ಇರುತ್ತಲ್ಲ, ಚಿನ್ನ, ಬೆಳ್ಳಿ, ವಜ್ರ, ವೈಡೂರ್ಯ, ಆಮೇಲೆ ಆಡಿ
ಹ್ಮ್ ಹ್ಮ್ ಹೌದು.
ಡೈಮಂಡ್ಸ್.
ಕಾರ್ಗಳು, ಇದನ್ನೆಲ್ಲ ಒಂದು ಜಾಗದಲ್ಲಿ ಊತಿಡ್ತಾರೆ. ಒಂದು ಜಾಗದಲ್ಲಿ ಊತಿಟ್ಬಿಟ್ಟು ಆ ಊರಿನ ಜನ ಇರ್ತಾರಲ್ಲ, ಎಲ್ಲರಿಗೂ ಒಂದೊಂದು ಲಾಟ್ರಿ ಟಿಕೆಟ್ ಕೊಟ್ಬಿಟ್ಟು ಆ ಲಾಟ್ರಿ ಟಿಕೆಟ್ ಕೊಡ್ತಾರೆ.
ಓಕೆ. ಓಕೆ.
ಲಾಟ್ರಿ ಟಿಕೆಟ್ ಎಲ್ಲರೂ ಇಸ್ಕೊಂತಾರೆ ಜನ ಎಲ್ಲ.
ಹಾಂ.
ಅದನ್ನ ಈ ಊತಿಟ್ಟಿರ್ತಾರಲ್ಲ, ಅದನ್ನ 20 ವರ್ಷ ಆದ್ಮೇಲೆ ತೆಗಿತಾರೆ. 20 ವರ್ಷ ಆದ್ಮೇಲೆ ತೆಗೆದ್ಮೇಲೆ ಈ ಐಟಮ್ಸ್ ಎಲ್ಲ ಯಾರಿಗೆ ಸಿಗುತ್ತೆ ಅಂದ್ರೆ, ಈ ಲಾಟ್ರಿ ಟಿಕೆಟ್ ಕೊಟ್ಟಿರ್ತಾರಲ್ಲ ಆ ಜನ ಎಲ್ಲ ಈ ಊರಲ್ಲಿ 20 ವರ್ಷ ಆದ್ಮೇಲೆ ಎಷ್ಟು ಜನಸಂಖ್ಯೆ ಎಷ್ಟಿರುತ್ತೆ ಅಂದ್ಬಿಟ್ಟು ಊಹಿಸಿರ್ಬೇಕು.
ಓಕೆ.
ಯಾರು ಹತ್ರದ ನಂಬರ್ ಊಹಿಸಿರ್ತಾರೋ ಅವ್ರಿಗೆ ಈ ಎಲ್ಲ ವಸ್ತು ಅವ್ರಿಗೆ ಸೇರುತ್ತೆ, ಎಲ್ಲ ಫುಲ್ಲು ಅವ್ರಿಗೆ ಸೇರುತ್ತೆ 20 ವರ್ಷ ಆದ್ಮೇಲೆ.
ಓಕೆ. ಪ್ರತಿಯೊಂದು ಎಲ್ಲ ವಸ್ತು. ಓಕೆ.
ಸೊ ಈ ತರ ಕಾನ್ಸೆಪ್ಟ್ನ ನಾವು ನಮ್ಮ ಸಿನಿಮಾಗೆ ಕನ್ನಡೀಕರಣ ಮಾಡ್ಕೊಂಡು ಎಲ್ಲ ಯೂಸ್ ಮಾಡ್ಕೊಂಡಿದ್ವಿ. ಇದೇ ತರನೇ ಇದೊಂದು ಎಕ್ಸಾಂಪಲ್ ತರ ಕೊಟ್ಟೆ ನಿಮ್ಗೆ.
ಓಕೆ, ಇಲ್ಲಿಗೆ ಲೋಕಲೈಟ್ ಮಾಡ್ಕೊಂಡು. ಓಕೆ.
ಈ ತರ ಎಷ್ಟೊಂದು ಕಂಟ್ರಿಗಳದ್ದು ಆಚರಣೆಗಳಾಗ್ಲಿ, ಅಲ್ಲಿ ನಡೆಯೋ ಏನ್ ನಡೆಯುತ್ತೆ ಅದನ್ನೆಲ್ಲ ನಾವು ನಮ್ಮ ಸಿನಿಮಾಗೆ ಅಳವಡಿಸ್ಕೊಂಡಿದ್ದೀವಿ. ಹೌದು, ಈಗ ನಡೀತಲ್ಲ ಮೇಡಮ್, ಸ್ಟಾಪ್ ಮಾಡ್ಬಿಟ್ರು.
ಓಕೆ, ಇದಿನ್ನ ನಡೀತಾ ಇದೆಯಾ ಮೆಕ್ಸಿಕೋಲಿ?
ಯಾಕೆಂದ್ರೆ ಅಲ್ಲಿ ಏನೋ ಪ್ರಾಬ್ಲಮ್ ಆಯ್ತು ಅಂದ್ಬಿಟ್ಟು ಸ್ಟಾಪ್ ಮಾಡ್ಬಿಟ್ರು. ಇದು 40 ಇಯರ್ಸ್ ಕೆಳಗಡೆ ನಡೆದಿತ್ತು, ಏನೋ ಪ್ರಾಬ್ಲಮ್ ಆಗಿ ಸ್ಟಾಪ್ ಮಾಡ್ಬಿಟ್ರು.
ಓಕೆ, That's very nice. ಒಂದು ಹೊಸ ವಿಷಯ ತಿಳಿಸಿದ್ರಿ ಇವತ್ತು.
ಹೌದು ಹೌದು ಹೌದು, ನಮಗೂ ಖುಷಿ ಆಯ್ತು, ಅದಕ್ಕೆ ಹಾಕೊಂಡ್ವಿ film.
Yeah, very nice sir. And ನಿಮ್ಮ ಪಾತ್ರದ ಬಗ್ಗೆ ಹೇಳಿ, ಸಿನಿಮಾದಲ್ಲಿ ಏನು ನಿಮ್ಮ ಪಾತ್ರ ಆ್ಯಂಡ್ ರಿಯಲ್ ಲೈಫಲ್ಲಿ ಹೆಂಗಿದೆ ನಿಮ್ಮ ಪಾತ್ರ?
ಓಕೆ, ನನ್ನ ಪಾತ್ರ ಬಂದ್ಬಿಟ್ಟು ಎಲ್ಲರಿಗೂ ಕನೆಕ್ಟ್ ಆಗುತ್ತೆ ಮೇಡಮ್. ನನ್ನ ಪಾತ್ರದ ಹೆಸರು ಫ್ರೂಟ್ಸ್ ಅಂತ.
ಓಕೆ
ಅಂದರೆ ಈಗ ನಿಮ್ಮ ಫ್ರೆಂಡ್ ಲಿಸ್ಟ್ಗಳಲ್ಲಿ ಯಾರೋ ಒಬ್ಬ ನನ್ನ ಥರದವನು ಇದ್ದೇ ಇರ್ತಾನೆ.
ಓಕೆ.
ಪಾತ್ರನೂ ಅದೇ ಥರ ಡಿಸೈನ್ ಮಾಡಿದ್ರು. ಮುಂಚೆನೇ ಹೇಳಿದ್ರು, ಈ ಪಾತ್ರ ಹೇಳ್ದಾಗಲೇ ಹೇಳಿದ್ರು, ಇದು ಆ್ಯಕ್ಟ್ ಮಾಡೋಂಗಿಲ್ಲ, ನಾರ್ಮಲ್ ಎಲ್ಲರೂ ಆ ಗ್ರೂಪಲ್ಲಿ ಯಾರೋ ಒಬ್ಬ ಇರ್ತಾನೆ, ಒಬ್ಬ ಇದ್ದೇ ಇರ್ತಾನೆ.
ಹಾಂ,
ಅದು ನಿಮಗೆ ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ. ಮತ್ತು ಆ್ಯಕ್ಟ್ ಮಾಡಿಲ್ಲ ಇದು, ಆ್ಯಂಡ್ ರಿಯಲಿಸ್ಟಿಕ್ ಆಗಿ.
ಹೌದಾ? ಹಾಂ
ಆಮೇಲೆ ಭಾಷೆಗಳು ಅಷ್ಟೇ ಹಾಗೇ ಇರುತ್ತೆ.
ಹಾಂ.
ಆ ಪಾತ್ರ ಹಂಗೆ ಕ್ಯಾರಿ ಮಾಡ್ಕೊಂಡು ಹೋಗು.
ಸೊ ನಿಮ್ದು ಯಾವ ಭಾಷೆ ಸಿನಿಮಾದಲ್ಲಿ? ತೆಲುಗುನಾ,
ಕನ್ನಡ,
ಕನ್ನಡ, ಪ್ಯೂರ್
ತಮಿಳ,
ಇವ್ರ ಕನ್ನಡ, ಒರಿಜಿನಲ್
ಪ್ಯೂರ್ ಕನ್ನಡ.
ಸಂಸ್ಕೃತ, ಕನ್ನಡ
ಕನ್ನಡ.
ನಾನು
ಮಲಯಾಳಂ ಇದೆಯಾ
ಮಲಯಾಳಂ
ಪ್ಯೂರ್ ಕನ್ನಡ.
ಸಿನಿಮಾದಲ್ಲಿ?
ಇಲ್ಲ, ತೆಲುಗು, ತಮಿಳು, ಹಿಂದಿ ಇದೆ.
ಮಲಯಾಳಂ ಐತಲ್ಲ.
ಹೇಳ, ಸಂಸ್ಕೃತ ಅಂತ ಹೇಳೋ.
ಓಕೆ, ಇಡ್ಬೇಕಿತ್ತು ಮಲಯಾಳಂ ಒಂದು. ಇವಾಗ MG ರೋಡ್ಗೆ ಹೋದ್ರೆ ಬರೀ ಮಲಯಾಳೀಸೇ ಇರ್ತಾರೆ.
ಹೌದು ಹೌದು, ನಮ್ದೆಲ್ಲ ಲೋಕಲ್ ಅಲ್ವಾ, ಅದಕ್ಕೆ ಹೋಗ್ಲಿಲ್ಲ.
ಸೊ ಅದೊಂದು. ಓ
ಬೇಕ್ರಿ ಗೀಕ್ರಿ ಇದ್ದೀರ ಇಡ್ತಿದ್ವಿ.
ಓಕೆ, ನಿಮ್ಮ ಪಾತ್ರ ಸರ್?
ನನ್ನ ಪಾತ್ರ ಮಾಮೂಲಿಯಾಗಿ main
ಅವರೇ main lead ಫಿಲಮ್ಗೆ.
Okay,
lead ಅಂದ್ರೆ ಎಲ್ಲರೂ ಹೇಗೆ ಅನ್ಕೊಂತಾರೆ ಅಂದ್ರೆ ಒಂದಷ್ಟು ಬಿಲ್ಡಪ್ಸ್ ಇರುತ್ತೆ, ಬಿಲ್ಡಪ್ಸ್ ಇರುತ್ತೆ, ಅವನು ಮಾಸ್ ಆಗಿರ್ತಾನೆ ಅಥವಾ ಅವನು ಎಲ್ರಿಗೂ ಹೊಡಿತಾನೆ, ಏನೇ ಬಂದ್ರು ಫೇಸ್ ಮಾಡ್ತಾನೆ ಧೈರ್ಯವಾಗಿ, ಈ ತರ ಕ್ಯಾರೆಕ್ಟರ್ನ ಪೋರ್ಟ್ರೇ ಮಾಡ್ತಿರ್ತಾರೆ ಎಲ್ಲರೂ.
ಹೀರೋ ಮೆಟೀರಿಯಲ್ ಥರ ಹಂಗೆ. ಓಕೆ. ಹ್ಮ್ ಹ್ಮ್
ಬಟ್ ಇದರಲ್ಲಿ ಆಪೋಸಿಟ್, ಹೀರೋಗೆ ಬಿಲ್ಡಪ್ಸ್ ಇರಲ್ಲ ಅಥವಾ ರೊಮ್ಯಾನ್ಸು ಹೀರೋಯಿನ್ ಇಂದ ಓಡಾಡೋದು
ಹ್ಮ್
ಒಳ್ಳೆ BGM ಆಗಲಿ ಅವೆಲ್ಲ ಏನು
ಅದೆಲ್ಲ ಏನೂ ಇರಲ್ಲ,
ಓಕೆ
ಇರಲ್ಲ.
ಆ ಥರ ಎಲ್ಲ ಬಿಲ್ಡಪ್ಸ್ ಏನೂ ಇಲ್ಲ.
ಫೈಟ್ಸ್ ಗೀಟ್ಸ್ ಏನೂ ಇಲ್ಲ.
ಫೈಟ್ಸ್ ಆಗಲಿ, ಇನ್ನೊಂದಷ್ಟು ಇರುತ್ತೆ, ಹೀರೋಗ ಕ್ಯಾರೆಕ್ಟರ್ಗೆ ಅಂತಾನೆ ಫೀಡ್ ಮಾಡಿರ್ತಾರೆ.
ಓಕೆ. ಹ್ಮ್ ಹ್ಮ್.
ಅದೆಲ್ಲ ಏನಿಲ್ಲ, ಅದನ್ನೆಲ್ಲ ತೆಗೆದುಬಿಟ್ಟಿದ್ದಾರೆ. ಇನ್ ಕೇಸ್ ಇರೋದನ್ನ ನನ್ನ ಕ್ಯಾರೆಕ್ಟರ್ಗೆ ಆಪೋಸಿಟ್ ಕ್ಯಾರೆಕ್ಟರ್ ಮಾಡಿರೋದು, ಅಂದರೆ ನನ್ನ ರಿಯಲ್ ಲೈಫ್ ಕ್ಯಾರೆಕ್ಟರ್ಗೆ ಆಪೋಸಿಟ್ ಕ್ಯಾರೆಕ್ಟರ್ನ ನಿರ್ದೇಶಕರು ಪ್ಲಾನ್ ಮಾಡಿದ್ರು.
ಓಕೆ.
ನನ್ಗೆ ಅದು ಇಷ್ಟ ಆಯಿತು.
ಓಕೆ.
ಯಾಕಂದರೆ ಹೀರೋ ಅಂದರೆ ಬರೀ ಇದೇ ಥರ ತೋರಿಸೋದ್ರ ಬದಲು ಕತೆಗೆ ತಕ್ಕದಾಗಿ ಹೇಗೆ ಬೇಕೋ ಹಾಗೆ ತೋರಿಸಿದ್ದಾರೆ.
ಹ್ಮ್.
ಅದು ನನಗೆ ಇಷ್ಟ ಆಯಿತು. ಆಡಿಯನ್ಸ್ಗೆ ನೋಡೋಣ.
ನಿಜ ಹೇಳ್ಬೇಕಂದ್ರೆ ಹೀರೋ ಕೊಡೋ ಡೈಲಾಗ್ ಎಲ್ಲ ನನಗೆ ಕೊಟ್ಬಿಟ್ಟಿದ್ದಾರೆ.
ಓಕೆ.
ನನಗೇನು ಬೇಜಾರಿಲ್ಲ, ಯಾಕಂದ್ರೆ ಕ್ಯಾರೆಕ್ಟ್ರು ಅದೇ ಥರ ಟ್ರಾವೆಲ್ ಆಗಬೇಕು.
ಹಾ. ಓಕೆ.
ಒಂದು ಇನ್ನೋಸೆಂಟ್ ಹುಡುಗನ ಕ್ಯಾರೆಕ್ಟರು
ಹ್ಮ್.
ನಾವೇನು ಮಾಡಿದ್ವಿ ಅಂದರೆ ಮೇಡಮ್, ಇವಾಗ ಎಕ್ಸ್ಪೆರಿಮೆಂಟಲ್ ಮಾಡಿದ್ರು ಸ್ವಲ್ಪ ಜನಕ್ಕೆ ಇಷ್ಟ ಆಗಲ್ಲ, ಫುಲ್
ಇರೋದು.
ಹೌದು, ಇಷ್ಟ ಆಗಲ್ಲ.
ಕಮರ್ಷಿಯಲ್ ಮಾಡಿದ್ರು ಸ್ವಲ್ಪ ಜನಕ್ಕೆ ಇಷ್ಟ ಆಗಲ್ಲ. ಸೊ ನಾವೇನು ಮಾಡಿದ್ವಿ ಅಂದರೆ story screen play full experimental ಮಾಡೋಣ, ಡೈಲಾಗ್ಸಲ್ಲೆಲ್ಲ ಕಮರ್ಷಿಯಲ್ ಹೋಗ್ಬಿಡೋಣ ಅಂತ ಎರಡನ್ನೂ ಮರ್ಜ್ ಮಾಡಿ ಮಾಡಿದ್ವಿ.
ಹ್ಮ್.
ಎಲ್ಲ ಡೈಲಾಗ್ಸ್ ಜಾಸ್ತಿ ಇವ್ರಿಗೆ ಬಂದಿರೋದು.
ಓಕೆ. ಸೊ ನಾವ್ ಇವಾಗ ಒಂದು ಕ್ಲೋಸ್ ಪ್ಲೇಸು ಸ್ಟುಡಿಯೋದಲ್ಲ ಕುತ್ಕೊಂಡು ಇಂಟರ್ವ್ಯೂ ಮಾಡಿದಾಗ ಅದೊಂಥರ ಈಸಿ, ಸೆಟ್ ಎಲ್ಲ ಇರುತ್ತೆ, ಇಂಟರ್ವ್ಯೂ ಮಾಡಕ್ ಮೋರ್ ಕಂಫರ್ಟಬಲ್ ಆಗಿರುತ್ತೆ.
ಹೌದು ಹೌದು.
ಹೌದು.
ಈ ಥರ ಒಂದು ನ್ಯಾಚುರಲ್ ಲೊಕೇಶನಲ್ಲಿ ಇಂಟರ್ವ್ಯೂ ಮಾಡೋದು ಬೇರೆ ಥರ ಇರುತ್ತೆ. ಈ ನ್ಯಾಚುರಲ್
ಲೋ ಬಜೆಟ್ ಫಿಲಮು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಲೋ ಬಜೆಟ್ ಫಿಲಮು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ,
ಇಲ್ಲ ಇಲ್ಲ, ಆ ಥರ ಹೇಳ್ತಾ ಇಲ್ಲ ನಾನು. ಈಗ ನ್ಯಾಚುರಲ್ ಆಗಿ ಗಾಳಿ ಬರ್ತಾ ಇರುತ್ತೆ, ಈಗ ಏನೋ ಒಂದು ನೋಡಿ ಕಾಗೆ ಸೌಂಡ್ ಬರ್ತಾ ಇದೆ, ಆ ಥರ ಇರುತ್ತೆ.
ಹೌದು ಹೌದು
ಸೊ ಮೂವಿಯಲ್ಲೂ ಅಷ್ಟೇ, ಒಂದು ಸೆಟ್ ಹಾಕಿ ಮಾಡೋದು ಬೇರೆ ಥರ ಇರುತ್ತೆ, ನಿಮ್ಗೆ ಹೇಗೆ ಬೇಕು ಆ ಥರ ಇರುತ್ತೆ.
ಹೌದು
ಇಲ್ಲ ನೋಡಿದ್ರೆ ನ್ಯಾಚುರಲ್ ಲೈವ್ ರಿಯಲ್ ಲೊಕೇಶನಲ್ಲಿ ಮಾಡಿರ್ತೀರ.
ಹೌದು.
ಸೊ ಏನೆಲ್ಲ ಚಾಲೆಂಜಸ್ ಇತ್ತು?
ಎಲ್ಲ ಚಾಲೆಂಜಸ್ ಮೇಡಮ್. ಯಾಕಂದ್ರೆ ಸೆಟ್ಟಲ್ಲಿ ಮಾಡಿದ್ರೆ ತುಂಬ ಈಸಿ ಇರುತ್ತೆ, ಯಾವುದು ಡಿಸ್ಟರ್ಬೆನ್ಸ್ ಇರಲ್ಲ.
ಹೌದು, ಡಿಸ್ಟರ್ಬೆನ್ಸ್ ಇರಲ್ಲ.
ಬಟ್ ಆಚೆ ಮಾಡಿದ್ರೆ ತುಂಬ ಡಿಸ್ಟರ್ಬ್ ಆಗುತ್ತೆ.
ಹೌದು.
ಅಂದರೆ ಜನಗಳೆಲ್ಲ ಅಡ್ಡ ಬರ್ತಾ ಇರ್ತಾರೆ, ಅವ್ರನ್ನೆಲ್ಲ ಕಳ್ಸೋಕೆ ಹೋಗಲ್ಲ ನಾವು.
ಹ್ಮ್.
ಅಂದರೆ ಅವ್ರ ಕೆಲಸ ಅವ್ರು ಮಾಡ್ತಾ ಇರ್ತಾರೆ.
ಹೌದು, ನಿಜ.
ಮೇಯ್ನ್ ಹೇಳಬೇಕು ಅಂತಂದರೆ ನ್ಯಾಚುರಲ್ ಲೊಕೇಶನಲ್ಲಿ ನಾವು ಮಾಡಬೇಕು ಅಂತ ಆಯ್ಸ್ಕೊಂಡಿದ್ದಲ್ಲ, ಲೋ ಬಜೆಟ್ ಇರೋದ್ರಿಂದ ಮಾಡಲೇಬೇಕಾಗಿ ಬಂತು ನಮಗೆ.
ಓಕೆ. ಹ್ಮ್.
ಅನಿವಾರ್ಯತೆ ಇತ್ತು ಅದು.
ತುಂಬ ಕಷ್ಟಗಳಾಯ್ತು ನಮಗೆ.
ಮೋಸ್ಟ್ ಚಾಲೆಂಜಿಂಗ್ ಅಂದ್ರೆ ಯಾವ ಲೊಕೇಶನ್ನು?
ಹೌದು, ನಮಗೆ ಉತ್ಸವ ಜಾಗ ಅಂತ ಈ ಒಂದು ಬರುತ್ತೆ ನಮ್ಮ ಸಿನಿಮಾಲಿ, ಉತ್ಸವ ಜಾಗ ಅಂತ ಹೇಳ್ಬಿಟ್ಟು.
ಓಕೆ. ಹ್ಮ್.
ಅದು ತುಂಬ ಕಷ್ಟ ಆಗೋಯ್ತು. ಯಾಕಂದ್ರೆ ಅಲ್ಲಿ ಒಂದು ಅದು ನೆಲಮಂಗ್ಲ ಗಣೇಶನ ಗುಡಿ ಅಂತ ಇದೆ, ಅಲ್ಲಿ ನಾವು ಒಂದು ಕ್ರಿಯೇಟ್ ಮಾಡಿದ್ವಿ.
ಎಲ್ಲಿ ಮಾಡಿದ್ದು ನೀವು ಅದನ್ನ? ಹ್ಮ್.
ಅದೇ ನಿಮಗೆ ಮೆಕ್ಸಿಕನ್ ಆಚರಣೆ ಅಂತ ಹೇಳಿದ್ನಲ್ಲ, ಅದನ್ನ ಆ ಜಾಗದಲ್ಲಿ ಮಾಡಿದ್ವಿ ನಾವು.
ಹಾ, ಹೌದು.
ಅಲ್ಲಿ ತುಂಬ ಕಷ್ಟ ಆಯ್ತು ನಮ್ಗೆ.
ಓಕೆ.
ಏನೇನೋ ಬಿಲ್ಡ್ ಮಾಡಬೇಕಾಗಿತ್ತು. ಆಮೇಲೆ 100-150 ಜನ ಜೂನಿಯರ್ಸ್ನ ಕರ್ಸ್ಬೇಕಾಗಿತ್ತು.
ಓಕೆ.
ನಿಮಗೆ ಗೊತ್ತಿರೋ ಲೋ ಬಜೆಟ್ ಅಂದ್ರೆ ಎಷ್ಟು ಕಷ್ಟ, ಅಲ್ಲಿ ಕರ್ಸೋಕ್ಕೆ ನಮಗೆ ತುಂಬ ಕಷ್ಟ ಆಗೋಯ್ತು.
ಹೌದು.
ಆ ಉತ್ಸವ ಜಾಗದ ಥೀಮ್ ಸಕ್ಕತ್ತಾಗಿ ಬಂದಿದೆ ಸಿನಿಮಾಲಿ, ಅದು ತುಂಬ ಚಾಲೆಂಜಿಂಗ್ ಆಗಿತ್ತು.
ಓಕೆ. ಹ್ಮ್.
ಮತ್ತು ಇನ್ನೊಂದು ನಮ್ಮ ಕ್ಯಾರೆಕ್ಟರ್ ರೆಪ್ರೆಸೆಂಟ್ ಮಾಡೋದು ಸ್ಲಮ್ ಏರಿಯಾ, ಆ ಕಡೆ ತುಂಬ ಚಾಲೆಂಜಸ್ ಇದೆ.
ಹ್ಮ್.
ಯಾವ ಥರ ಅಂದರೆ ಆ ಜನ ನಾರ್ಮಲ್ ಆಗಿ ಏನು ಹೇಳಿದ್ರು ಕೇಳಲ್ಲ, ನಾವೇನೋ ಹೇಳಿದ್ರೆ ಆಪೋಸಿಟ್ ಆಗಿ ಮಾಡ್ತಾರೆ ಅವರು.
ಹೌದು.
ಸೊ ಬರ್ಬೇಡ ಅಂದ್ರೆ ಬೇಕಂತ ಬರೋದು, ಆ ಥರ ಏನೋ ಡಿಸ್ಟರ್ಬ್, ಸಿಕ್ಕಾಪಟ್ಟೆ ಡಿಸ್ಟರ್ಬ್ ಮಾಡೋರು. ಮತ್ತು ಅಲ್ಲಿರೋ ಹುಡುಗರನ್ನ ಕಂಟ್ರೋಲ್ ಮಾಡೋಕೆ ಆಗಿರಲಿಲ್ಲ ನಮಗೆ, ಸಿಕ್ಕಾಪಟ್ಟೆ ಕಷ್ಟ ಆಯಿತು ಅವ್ರನ್ನ ಕಂಟ್ರೋಲ್ ಮಾಡೋಕ್ಕೆ.
ಹಾ. ನ್ಯಾಚುರಲ್ ಆಕ್ಟರ್ಸ್ ಸಿಗ್ತಾ ಇದ್ರಲ್ವಾ ನಿಮ್ಗಲ್ಲಿ?
ಹೌದು
ಸಿಗ್ತಾ ಇದ್ರು, ಬಟ್ ಆದ್ರೂ ನಮ್ಗೆ ಈಗ ಈ ಥರ ಬೇಕು ಅಂತ ಕೆಲವೊಂದಲ್ಲಿ ಇರುತ್ತಲ್ವ.
ಓಕೆ.
ಸೊ ಆ ಥರ ನಾವು ಏನೋ ಪ್ಲಾನ್ ಮಾಡ್ಕೊಂಡಿದ್ದಾಗ ಫಸ್ಟೇ ಲೋ ಬಜೆಟ್ ಒಂದಿಗೆ ಎಷ್ಟು ತೆಗಿಲೇಬೇಕಂದ್ರೆ ನಮ್ಮದು ಪ್ಲಾನ್ ಇರುತ್ತೆ.
ಹ್ಮ್. ಹೌದು.
ಆ ಡಿಸ್ಟರ್ಬೆನ್ಸ್ ಬಂದರೆ ಡಿಲೇ ಆಗ್ತಾ ಇರ್ತವೆ.
ಹ್ಮ್.
ಅದನ್ನೆಲ್ಲ ಸಿಕ್ಕಾಪಟ್ಟೆ ಮ್ಯಾನೇಜ್ ಮಾಡ್ಕೊಂಡು, ಪ್ಲಸ್ ನಮ್ಮದು ಸ್ಟ್ರೆಂತ್ ಬೇರೆ ಕಮ್ಮಿ ಸಪೋರ್ಟ್ ಮಾಡೋಕ್ಕೆ, ಟೀಮಲ್ಲಿ ವರ್ಕ್ ಮಾಡೋಕ್ಕೆ.
ಹೌದು.
ಸೊ ಇದ್ದಿದ್ದು ಸ್ವಲ್ಪ ಜನದಲ್ಲೇ ಅದನ್ನೆಲ್ಲ ಮ್ಯಾನೇಜ್ ಮಾಡ್ಕೊಂಡು ತುಂಬ ಕಷ್ಟ ಮಾಡಿದ್ವಿ ಅದನ್ನೆಲ್ಲ.
ಹ್ಮ್. ಹ್ಮ್. ಓಕೆ. ಆ್ಯಂಡ್ ಟೈಟಲ್ ಸರ್, ಯಾಕೆ Tarka ಅನ್ನೋದು? ಆ್ಯಂಡ್ ನೀವು ನೋಡ್ಬೋದು ಹಳೇದು ಶಂಕರ್ನಾಗ್ ಸರ್ದು ಒಂದು Tarka ಅಂತ ಮೂವಿ ಆಲ್ರೆಡಿ ಬಂದಿತ್ತು, ಯಾಕೆ ಮತ್ತೆ ಅದೇ ಟೈಟಲ್ ಇಟ್ಟಿದ್ದೀರಾ?
ಹೌದು ಸರ್, ಹೌದೌದು.
ಮೊದಲನೇದಾಗಿ ನಾವೆಲ್ಲ ಶಂಕರಣ್ಣನ ಅಭಿಮಾನಿಗಳು.
ಅಭಿಮಾನಿಗಳು. ಹೌದು.
ಇದಕ್ಕೆ ಮೈನ್ ಕಾರಣ Tarka ಅಂತ ಇಡೋದಕ್ಕೆ, ಕತೆ ಚಿತ್ರಕಥೆ ಮಾಡುವಾಗ ಅವರು ನನ್ಗೆ ಹೇಳಿದಾಗ ಅದು ಅದರಲ್ಲಿ ಎಲ್ಲ ಕಥೆಲೂ ಒಂದು ಲಾಜಿಕ್ ಇರುತ್ತೆ.
ಹ್ಮ್. ಹೌದು.
ಆಡಿಯನ್ ಪರ್ಸ್ಪೆಕ್ಟಿವ್ ಆಗಿ ನೋಡ್ತಾ ಹೋದ್ರೆ ಕತೆನ ಒಬ್ರು ಗೆಸ್ ಮಾಡ್ತಾ ಹೋಗ್ತಾರೆ. ಇವಾಗ ನೀವು ಆಡಿಯನ್ ಅಂದ್ರೆ ನೀವು ಹಿಂಗಾಗ್ಬೋದು, ನೆಕ್ಸ್ಟ್ ಹಿಂಗಾಗ್ಬೋದು, ಅದೆಲ್ಲದಕ್ಕೂ ಒಂದು ಲಾಜಿಕ್ ಹುಡುಕ್ತಾನೆ ಇರ್ತೀರ.
ಓಕೆ, ಹೌದು.
ಸೊ ಆ ಲಾಜಿಕ್ನ ಮೀರ್ಸೋವಂಥದ್ದು, ಆ ಗೆಸ್ನ ಮೀರ್ಸೋವಂಥದ್ದು
ಆ್ಯಂಡ್ ಒಂದು ಗೆಸ್ ಮಾಡ್ತೀವಿ. ಹೌದು.
ಹೂವೆಗೂ ನಿಲ್ಕದೆ Tarka ಅನ್ನೋದು.
Tarka ಅನ್ನೋದು.
ಸೊ ಆ ಹೂವೆಗೂ ನಿಲ್ಕದು ಒಂದು ವಿಷಯ ನಮ್ಮ ಸಿನಿಮಾಲಿ ಇದೆ ಎಂಡಿಂಗ್ ಅಲ್ಲಿ.
ತುಂಬಾ ವಿಷಯ ಇದೆ, ಡ್ಯುಯಲ್ ಟ್ವಿಸ್ಟ್ಸ್ ಇದೆ.
ಅದಕ್ಕೋಸ್ಕರನೇ ಅದಕ್ಕೋಸ್ಕರ ಆ್ಯಪ್ಟ್ ಆಯ್ತು ನಮ್ಗೆ.
ಓಕೆ.
ಅದು ನೀವು ಇದು ಜಡ್ಜ್ ಮಾಡೋದಕ್ಕೆ ಆಗಲ್ಲ, ಹಿಂಗಾಗಿರ್ಬೋದಾ ಅಂತ ಊಹೆ ಮಾಡ್ಬೋದು. ಬಟ್ ಊಹೆ ನಿಮ್ಮ ಊಹೆ ಕರೆಕ್ಟ್ ಇದ್ರು ನೆಕ್ಸ್ಟ್ ಇನ್ನೊಂದು ಚೇಂಜ್ ಆಗ್ಬಿಡುತ್ತೆ, ಸಡನ್ ಟ್ವಿಸ್ಟ್ ಬಂದ್ಬಿಡುತ್ತೆ.
ಓಕೆ.
ಆ ಥರ ಇರೋದ್ರಿಂದ Tarka ಅನ್ನೋದು Tarka ಅಂತ ಟೈಟ್ಲ್ ಇಡ್ಬೋದು ಅಂತ ಹೇಳಿದ್ವಿ ನಾವು ಡೈರೆಕ್ಟ್ರು.
ಇವರೇ ಇದೇ ಬೇಕು ಇದೇ ಬೇಕು ಅಂತ ಇವ್ರು ಇದು ಮಾಡಿ ಇಡ್ಸಿದ್ರು.
ಇದೆ ಕೊನೆಗೆ ಇದನ್ನೇ ಫೈನಲ್ ಮಾಡೋಣ ಅಂದ್ಬಿಟ್ಟು ನಿವಾಸ್ ಅವರು
ಓಕೆ.
ಇಲ್ಲ, ಅದು ಕತೆ ಫಸ್ಟ್
ಇದು ಮಾಡೋದು.
ಹಳೆ ತರ್ಕಕ್ಕೂ ಈ ಹೊಸ ತರ್ಕಕ್ಕೂ
ಕೇಳಿದಾಗ ಇಲ್ಲ,
ಇಲ್ಲ ಇಲ್ಲ ಮೇಡಮ್, ಏನು
ಏನಾದರೂ
ಹಳೇ
ಏನಿಲ್ಲ,
ಸಂಬಂಧ ಇದೆಯಾ?
ಸಿನಿಮಾಗೂ ಇದಕ್ಕೂ ಏನೂ ಸಂಬಂಧ ಇಲ್ಲ.
ಸಂಬಂಧ ಇಲ್ಲ. ಓಕೆ.
ಅದು ಕ್ಲೈಮ್ಯಾಕ್ಸ್ ಹೇಳಿದಾಗ ಓ ಹಿಂಗಾಗುತ್ತಾ ಅನ್ನೋಷ್ಟ್ರಲ್ಲಿ ಇಲ್ಲ ಇಲ್ಲ ಇನ್ನೂ ಮುಗ್ದಿಲ್ಲ ಅಂತ ಇನ್ನೊಂದು ಹೇಳೋದು. ಏನು ಟ್ವಿಸ್ಟ್ ಒಳಗೆ ಟ್ವಿಸ್ಟು, ಗೆಸ್ ಮಾಡಿದ್ದೆ, ಈ ಥರನೂ ಆಗುತ್ತೆ ಅಂತ ಗೆಸ್ ಮಾಡಿರಲಿಲ್ಲ.
ಹಾಂ.
ಸೊ ಇಲ್ಲ ಇದು ಮಾಡೇ ಮಾಡ, ಅದೇ Tarka ಅಂತ ಎಲ್ಲ ಅಂದ್ಕೊಂಡಿದ್ವಲ್ಲ, ಇದೇ ಮಾಡೋಣ ಇದೇ ಮಾಡೋಣ ಅಂತ ಎಲ್ಲ ಫೋರ್ಸ್ ಮಾಡಿ ಎಲ್ಲರಿಗೂ ತಲೆ ತಿಂದು ಕೊನೆಗೆ ಅದೇ ಆಯಿತು.
ಓಕೆ. ಓಕೆ, ಸೊ ಇವಾಗ ಒಂದು ಫನ್ ಗೇಮ್ ಸೆಗ್ಮೆಂಟ್ ಇದೆ.
ಹಾಂ
ನಾನು ಕೆಲವೊಬ್ರು ಆಕ್ಟರ್ಸ್ ಫೋಟೋ ತೋರಿಸ್ತೀನಿ, ಆಯ್ತಾ?
ಹಾಂ
ಅವರು ಯಾವ ಆಕ್ಟರ್, ಕಮಿಡಿಯನ್ ಆಗಿರ್ಬೋದು, ಸಪೋರ್ಟಿಂಗ್ ರೋಲ್ ಆಗಿರ್ಬೋದು.
ಓಕೆ ಓಕೆ
ಹಾಂ
ನಿಮ್ದು team A, team B. So
ಕನ್ನಡದವರೇ ತೋರಿಸ್ಬಿಡಿ.
ಓಕೆ.
ಇಲ್ಲ, ಕನ್ನಡದವರೇ, ಅಫ್ಕೋರ್ಸ್ ನಮ್ದು ಕನ್ನಡ ಚಾನಲ್.
ಓಕೆ ಓಕೆ. ಹಾಂ
ಆಯ್ತು,
ಸೊ ಈ ಗೇಮ್ ರೂಲ್ಸ್ ಏನಂದ್ರೆ, ನೀವು ಅವ್ರ ಹೆಸರು ಹೇಳಂಗಿಲ್ಲ, ಓಕೆನಾ?
ಹ್ಞೂ ಹ್ಞೂ ಹ್ಞೂ
3 ಕ್ಲೂ ಕೊಡ್ಬೋದು ನೀವು. ಕ್ಲೂ ಹೇಳ್ಬೋದು ಬಾಯಲ್ಲಿ ಒಂದೊಂದು ಸೆಂಟೆನ್ಸು.
ಹ್ಞೂ
ಹೆಸರು ಹೇಳಂಗಿಲ್ಲ ಆ್ಯಂಡ್ ಅವರು ಕಮಿಡಿಯನ್ನ ಏನು ಅಂತ ಮೆನ್ಷನ್ ಮಾಡಂಗಿಲ್ಲ.
ಹಾಂ
ಆಯ್ತು, ಓಕೆ ಮ್ಯಾಮ್,
ಓಕೆ, ಸೊ ನೋಡೋಣ. ಸೊ ನೀವು
ಇವ್ರಿಗೇನು ಗೊತ್ತೇ ಇಲ್ಲ.
ನನಗೆ ಕಷ್ಟ ಗೇಮ್ ಇದು.
ಫಸ್ಟ್ ಕ್ಲೂಗೆ ಗೆಸ್ ಮಾಡಿದ್ರೆ 3 ಪಾಯಿಂಟ್ಸ್, ಸೆಕೆಂಡ್ ಕ್ಲೂ ಗೆಸ್ ಮಾಡಿದ್ರೆ 2 ಪಾಯಿಂಟ್ಸ್, ಫಸ್ಟ್ ಕ್ಲೂ ಗೆಸ್ ಮಾಡಿದ್ರೆ, ಥರ್ಡ್ ಕ್ಲೂ ಗೆಸ್ ಮಾಡಿದ್ರೆ 1 ಪಾಯಿಂಟ್
ಓಕೆ
ಗೇಮ್
ಇರುತ್ತೆ. ಓಕೆ, ನೋಡಂಗಿಲ್ಲ ಈಗಲೇ.
ಓಕೆ.
ಓಕೆ,
ಓಕೆ
ಸೊ ಇಲ್ಲ ಅಂದ್ರೆ ಇದು ನಿಮ್ಮ ಟೀಮ್ ಅವರೇ
ಗಿಫ್ಟ್ ಏನಿಲ್ಲ ಮೇಡಮ್?
ಲೋ ಬಜೆಟ್ ಅಡ್ಜಸ್ಟ್ ಮಾಡ್ಕೊಳ್ಳಿ
ಹಾಡ್ಕೊಬೋದು.
ಹಂಗ ನೀವು ಕೂಡ low budget.
ಹೌದು, ನಮ್ದು low Budget. Okay, so ನೀವು ಆ್ಯಕ್ಟ್ ಮಾಡಬೇಕು, ಅವ್ರು ಗೆಸ್ ಮಾಡ್ತಾರೆ ಈಗ.
ಓಕೆ,
ಮೇಡಮ್. ಇವ್ರು ಮಾಡೋದಿಲ್ಲ, ಇವ್ರಿಗೇನು ಗೊತ್ತೇ ಇಲ್ಲ ಮೇಡಮ್,
ನನಗೆ ಕಷ್ಟ ಇದೆ ಮೇಡಮ್ ಈ ಗೇಮು.
ಓಕೆ,
ಗೊತ್ತೇ ಇಲ್ಲ ಇವ್ರಿಗೇನು, ಇವ್ರು ಹೆಂಗ್
ಈ ಗೇಮ್ ನನಗೆ ಕಷ್ಟ ಇದೆ.
ಹಾಂ.
ಗೆಸ್ ಮಾಡ್ತಾರೆ?
ಸೊ ನೀವು ಬೇಕಂದ್ರೆ ಅಲ್ಲ, ನೀವು ಒಂದು ಸೆಂಟೆನ್ಸ್ ಹೇಳ್ಬೋದು, ಕ್ಲೂ ಕೊಡಬೇಕು.
ಹೇಳ್ಬೇಕಾ ಅವ್ರದ್ದು?
ಆ್ಯಕ್ಟಿಂಗ್ ಏನು ಮಾಡ್ಬೋದು, ಆ್ಯಕ್ಟಿಂಗ್ ನೋ ಪ್ರಾಬ್ಲಮ್. ಬಟ್
ಸಿಂಗಾಪುರದಲ್ಲಿ
ಓ
ಏ ಮಾತಾಡಂಗಿಲ್ಲ ಗುರು,
ಏ ಫಿಲಮ್ ಹೆಸರು ಹೇಳಂಗಿಲ್ಲ, ಫಿಲಮ್ ಹೆಸರು ಹೇಳಂಗಿಲ್ಲ.
ಅವ್ರದ್ದು ಹೇಳಂಗೂ ಇಲ್ವಾ? ಓಕೆ ಓಕೆ. ಅವ್ರ ಬಗ್ಗೆ ಹೆಂಗೆ ಆ್ಯಕ್ಟ್ ಮಾಡೋದು, ಯಾರು ಮಾಡಿದ್ದಾರೆ?
ನೀವು ಬೇಕಂದ್ರೆ ಡಿಸ್ಟ್ರಾಕ್ಟ್ ಮಾಡ್ಬೋದು ಅವ್ರನ್ನ.
ಡಿಸ್ಟ್ರಾಕ್ಟ್ ಅವ್ರು ಫಸ್ಟ್ ಡಿಸ್ಟ್ರಾಕ್ಟ್ ತರನೇ ಇದಾರಲ್ಲ, ಮಾಡಕ್ಕೆ ಬರ್ತಿಲ್ವಲ್ಲ.
ಒನ್ ಕ್ಲೂ ಆಯ್ತು, ಒನ್ ಕ್ಲೂ ಆಯ್ತು.
ಹಾಂ
ದ್ವಾರಕೀಶ್ ಅವರ
ಹೌದು,
ಹೇಳ್ಬಿಟ್ಟೆ. ಓಕೆ ಓಕೆ
ಇಲ್ಲ madam,
ಇದು
ಓಕೆ.
0 0 0,
ಡಿಸ್ಕ್ವಾಲಿಫೈಡ್ ಸಿನಿಮಾ ಹೆಸರು.
ಹಾಂ ಆಯ್ತು ಆಯ್ತು, ಈ ಕ್ವಶನ್ ಇಲ್ಲ.
ಅಲ್ಲ,
ಓಕೆ
ಏ ಇಲ್ಲ, ಕ್ವಶನ್ ಇದೆ, 0 Points.
ಅಷ್ಟೇ ಹೇಳಿದ್ಮೇಲೆ ನಾವು ಆವಾಗಲೇ ಹೇಳ್ಬಿಡ್ತಿದ್ದೆ, ಗೊತ್ತಾಯ್ತು.
Okay okay.
Get out.
Point ನನಗೆ ಝೀರೋನಾ, ಇವನ್ ಕೊಟ್ಟಿರೋದು, ಇವನಿಗೆ ಝೀರೋ ಕೊಡ್ಬೇಕು.
ಅಲ್ಲ, ನಿಮ್ ಟೀಮಿಗೆ 0.
ನಾನು ಹೇಳ್ತೀನಿ.
ಟೀಮ್ ಅಂದ್ರೆ ಹಂಗೆ ಅಲ್ವಾ?
ಓಕೆ,
ಓಕೆ, ಡಿಸ್ಟ್ರಾಕ್ಟ್ ಮಾಡಿ ಈಗ ಅವ್ರಿಗೆ.
ಇಲ್ಲ, ನಂಗೆ ತುಂಬಾನೇ ಕಷ್ಟ ಇದೆ.
ಹಾ ಹಾ, ಹೆಂಗ್ ಹೇಳ್ತಾ ಇದೀರೋ?
ನಿಮ್ ಮಾತಲ್ಲಿ ಕ್ಲೂ ಕೊಡ್ಬೋದು.
ಮಾತಲ್ಲಿ ಕುಳ್ಕೊಳ್ಬಿಡ್ದಾ?
ಹಾ, ಅಂದ್ರೆ ಅವ್ರು ಯಾರು ಅಂತ ಹೇಳಂಗಿಲ್ಲ, ಅವ್ರ ಸಿನಿಮಾ
ಓಕೆ,
ಬ್ರೋ ತಲೆ ಬಚ್ಕೊಳ್ಳಿ.
ಹೇಳಂಗಿಲ್ಲ, ಮಾತಲ್ಲಿ ಕ್ಲೂ.
ಪೌಡ್ರ್ ಹಾಕೊಳ್ಳಿ.
ಹೌದಾ
ಏ, ಇವ್ರು ಕ್ಲೂ ಕೊಡ್ತಾ ಇದ್ದಾರೆ.
ಅವ್ರು ಹೇಳಿದ್ರು ನಂಗೆ ಅರ್ಥ ಗೊತ್ತಾಗಲ್ಲ ನೀವು.
ಅವ್ರು ಕೊಡ್ಬೇಕಾ?
ಹ್ಞೂ, ನೀವು ಅವ್ರನ್ನ ಸೋಲಿಸ್ಬೇಕು.
ಬ್ರೋ? ರಂಗಭೂಮಿ ರಂಗಭೂಮಿ
ಹಂಗ ನಾವಿಬ್ರು ಒಂದ್ ಟೀಮ್, ಅವ್ರಿಬ್ರು ಒಂದ್ ಟೀಮ್.
ಸೋಲಿಸ್ಬೇಕಾ ಬ್ರೋ? ಅದಲ್ಲ ಬ್ರೋ, ತಮಿಳ್ ಫಿಲಮಲ್ಲಿ ಬ್ರೋ
ರಂಗಭೂಮಿ ಅದಕ್ಕೆ ಏನಂತಾರೆ?
ಓಕೆ,
ಬ್ರೋ ಬ್ರೋ
ರಂಗಭೂಮಿಗೆ ಏನಂತಾರೆ ಬ್ರೋ?
ಬ್ರೋ ಸಣ್ಣಕ್ಕಿದಾರಲ್ಲ ಬ್ರೋ, ಸಣ್ಣಕ್ಕೆ
ಅಲ್ಲ, ಅವ್ರ ಬಗ್ಗೆ ಕ್ಲೂ ಕೊಡಿ.
ಅದೇ ಅವ್ರ ಬಗ್ಗೆನೆ.
ಬ್ರೋ, ಬ್ರೋ ಸಣ್ಣಕ್ಕಿರ್ತಾರಲ್ಲ
ಹಾ,
ದಪ್ಪಕ್ಕಿರ್ತಾರೆ ಬ್ರೋ, ಕನ್ನಡ ಕಾಮಿಡಿಯನ್ನು
ಬ್ರೋ, ಬ್ರೋ ಅವರಲ್ಲ
ಏ, you
ದಪ್ಪಕ್ಕಿರ್ತಾರೆ.
okay okay, Rangayana Raghu, Rangayana
cannot ಅದ್ ಹೇಳ ಕರೆಕ್ಟ್.
ಅಲ್ಲ ಬ್ರೋ,
ಹಾಂ ಹಾಂ,
Rangayana Raghu.
But ಇವರು ಕಮಿಡಿಯನ್ ಅಂತ ಹೇಳ್ಬಿಟ್ರು,
ದಪ್ಪಕ್ಕಿರ್ತಾರೆ ಅಂದೆ. ಹೌದಾ?
ಅಲ್ಲ ಮೇಡಮ್,
ಏನಂತ ಹೇಳಿದ್ರು?
ಹೇಳಂಗಿರ್ಲಿಲ್ಲ.
ಅವ್ರು Rangayana ಅಂತ ಅಂದ್ಬಿಟ್ಟು ಅಷ್ಟು
But 1 point.
ಡಿಸ್ಕ್ವಾಲಿಫೈ.
ಹೇಳ್ಬೋದು,
ಇಲ್ಲ,
ಅದು ಕೂಡ
ನಾವು ಅಮೇರಿಕಾದಲ್ಲಿ ಅಂತ
ರಂಗಭೂಮಿ ಅಂತ ಹೇಳಿದ್ರು.
Okay
ಝೀರೋ ಕೊಡ್ಬೇಕು ನೀವು.
ಹೇಳಂಗಿಲ್ವಾ?
okay, ಇದು ಫಸ್ಟ್ ರೌಂಡ್
ಝೀರೋ ಝೀರೋ.
ರಂಗಭೂಮಿ ಅಂದ್ರೆ ರಂಗಾಯಣ ರಘು, ರಂಗಭೂಮಿ ಅವ್ರ ಆರ್ಟಿಸ್ಟ್
ಅಲ್ವಾ, ಸೊ ಡಿಸ್ಕ್ವಾಲಿಫೈ ಮಾಡಿದ್ದೇನೆ.
ಇಲ್ಲ ಮೇಡಮ್, ಇದು ಗ್ರೇಸ್ ಥರ ಇಟ್ಕೊಂಡ್ಬಿಡೋಣ ಬಿಡಿ.
ಓಕೆ, ಗ್ರೇಸ್ 1 1 point each ಕೊಡ್ತೇನೆ.
ಏ ಕರೆಕ್ಟಾಗಿ ಹೇಳು.
ಸೊ ನೆಕ್ಸ್ಟ್ ಇವಾಗ ನೀವು
ಓಕೆ ಓಕೆ,
ನಾನಾ?
ಆ್ಯಕ್ಟ್ ಮಾಡಿ. ಓಕೆ, ಅವ್ರು ಯಾರು ಅಂತ ಹೇಳಂಗಿಲ್ಲ, ಹೆಸರು ಹೇಳಂಗಿಲ್ಲ.
ಹ್ಮ್
3 ಕ್ಲೂಸ್ ಏನಾದ್ರು ಕೊಡ್ಬೋದು ನೀವು.
ಲೂಸು.
ಲೂಸ್ ಮಾಡು.
ಸಿನಿಮಾ ಹೆಸರು ಹೇಳ್ಬೋದಾ?
ಇಲ್ಲ, ಹೇಳಂಗಿಲ್ಲ.
ನೀ ಹೇಳಂಗಿಲ್ವಾ?
ಸಿನಿಮಾ ಹೆಸರು ಹೇಳಂಗಿಲ್ಲ, ಅವ್ರೇನು ಅಂತಾನು ಹೇಳಂಗಿಲ್ಲ, ಹಂಗೆ ಹೇಳು.
ಸಿನಿಮಾ ಹೆಸರು ಹೇಳಿದ್ರೆ ಗೊತ್ತಾಗ್ಬಿಡ್ತು.
ಬ್ರೋ.
ಅವ್ರು ಯೋಚನೆ ಮಾಡೋ ಅಷ್ಟರಲ್ಲೇ.
ಹ್ಮ್
ಚಿರಾಪುಂಜಿ ಅಲ್ವಾ?
ಹ್ಮ್
ಬೇಗ ಬೇಗ.
ಶ್ರುತಿ.
ಏ, ನೇಮ್ಸ್ ಯೂಸ್ ಮಾಡಂಗಿಲ್ಲ,
ನೇಮ್ಸೇ ಯೂಸ್ ಮಾಡಂಗಿಲ್ಲ
ಸುನಿಲ್ ಕುಮಾರ್ ಅವರ?
ಏನು ನೇಮ್ಸ್ ಯೂಸ್ ಮಾಡಂಗಿಲ್ಲ.
ಅಲ್ಲ.
ಶರಣ್ಣ.
ಹಾ,
ಹಾಂ, ಶ್ರುತಿ ಅಂದಮೇಲೆ ಇನ್ನೇನು ಶರಣ್ ಬರಲ್ವಾ?
ಏ, ಓಕೆ, 1 ಪಾಯಿಂಟ್ ಕೊಡ್ತೀನಿ.
ಮೂರು ಕೊಡ್ಬೇಕಲ್ವೇನ? ಮೂರು ಕೊಡ್ಬೇಕು.
ಇಲ್ಲ, ಕೊಡಲ್ಲ.
ಬರೀ ಆರ್ಟಿಸ್ಟ್ ತೋರಿಸ್ತಾರ ಮೇಡಮ್ ನೀವು?
ಈಗ ಅವರು ಅವರು ನೋಡೋಣ ಹೆಂಗ್ ಮಾಡ್ತಾರೆ.
ಇಲ್ಲ ನಂಗೆ
ಏ, ಟ್ರೈ ಮಾಡಿ.
ಇವ್ರಿಗೆ ತೋರಿಸಿ ಮೇಡಮ್, ಇವರೇ ಮಾಡ್ತಾರೆ
ಇಲ್ಲ, ನನಗೆ ಅಷ್ಟೊಂದು ಯಾರು ಗೊತ್ತಿಲ್ಲ ಮೇಡಮ್. ನಾನು ಜಾಸ್ತಿ ಸಿನಿಮಾ ನೋಡೋಲ್ಲ ನಾನು. ಪ್ಲಸ್ ಇಂಡಸ್ಟ್ರಿ
ಮೇಡಮ್.
ಹೌದಾ?
ಅವ್ರಿಗೆ ಹೇಳಿ, ನಾನು ಗೆಸ್ ಮಾಡ್ತೀನಿ, ಅವರು ತೋರಿಸ್ತೀವಿ, ಅದು
ಹಂಗೆ ಮಾಡಿ ಪರವಾಗಿಲ್ಲ.
ಹೌದಾ?
ಕರೆಕ್ಟಾಗಿರುತ್ತೆ.
ಓಕೆ, ಸೊ ನೀವು ಟ್ರೈ ಮಾಡಿ.
ಈಗ ಯಾಕೆಂದ್ರೆ ಅವ್ರಿಗೆ ಗೊತ್ತಿಲ್ಲ ಗುರು. ನೀವು ಹೇಳ್ರಿ ಗುರು, ನಾನು ಗೆಸ್ ಮಾಡ್ತೀನಿ.
ಚನ್ನಪಟ್ಟಣದಲ್ಲಿ ಕುಡ್ದೆ, ರಾಮನಗರದಲ್ಲಿ ಕುಡ್ದೆ, ಮದ್ದೂರಲ್ಲಿ ಕುಡ್ದೆ,
ಹಾ, ನೀವಿಬ್ರು ಹೇಳಿ, ಅವ್ರು ಗೆಸ್ ಮಾಡ್ತಾರೆ.
ಹಾಂ,
ಚನ್ನಪಟ್ಟಣದಲ್ಲಿ ಕುಡ್ದೆ, ರಾಮನಗರದಲ್ಲಿ ಕುಡ್ದೆ.
ಕೋಮಲ್,
ಒಳ್ಳೆ ಡೈಲಾಗ್ ಹೇಳಿದ್ರು.
ಐಶ್ವರ್ಯ,
ಹಾ, ಇವಾಗ ಇದು ಇವರೇ ಮಾಡ್ಬೇಕು.
ಅವ್ರಿಗೆ ತೋರಿಸಿ, ನಾನು ಹೇಳ್ತೀನಿ.
ಇವಾಗ ಆ ಹೆಸರು ಹೇಳಂಗಿಲ್ಲ, ಇನ್ನೊಂದು ಹೆಸರು.
ಹ್ಞೂ, ಅಲ್ಲ, ಅವರು ಮಾಡಲಿ, ನಾನು ಹೇಳ್ತೀನಿ ಹಂಗೆ.
ನಮ್ಮ
It's okay, ಇದು ಒಂದು ಟೀಮು, ಬಟ್ ಪಾಯಿಂಟ್ಸ್ ನಿಮಗೂ ಇರುತ್ತೆ.
ಹಾಂ, ಹ್ಞೂ,
3 points plus 1, 4 points ನಿಮ್ಗಿದೆ. 2 ಪಾಯಿಂಟ್ಸ್ ನಿಮ್ದಿದೆ.
ಇವ್ರಿಗೆ ಹೇಳ್ಬೇಕಾ ಈಗ?
ಇವಾಗ ಗೆಸ್ ಮಾಡಿದ್ರ?
ನಾವೆಲ್ಲ ನೀವು
ಹಾ, ಇವರು ಗೆಸ್ ಮಾಡ್ಬೇಕು.
ಗೆಸ್ ಮಾಡ. ಇವ್ರಿಗೆ ಹೇಳ್ಬೇಕಾ ಈಗ ನಾನು?
ಹಾ, ನೀವು ಡಿಸ್ಟ್ರಾಕ್ಟ್ ಮಾಡಿ, ಆಲ್ರೆಡಿ ಲೀಡಲ್ಲಿ ಇದ್ದೀರಾ.
ಡಿಸ್ಟ್ರಾಕ್ಟ್ ಆಗಿರೋ ಡಿಸ್ಟ್ರಾಕ್ಟ್ ಆಗ್ಬಿಟ್ಟಿದಾರಲ್ಲ.
ಬ್ರೋ, ಇವರು ಅಷ್ಟೊಂದು ಸಿನಿಮಾಗಳು ಮಾಡಿಲ್ಲ ಬ್ರೋ, ತುಂಬಾ.
ಏನು ಉಪೇಂದ್ರನಾ? ಕೈಯೆಲ್ಲ ಹಿಂಗೆ ಮಾಡ್ತಿದ್ಯಾ?
ಯಶಸ್ ಬ್ರೋ, ನಾನು ಕೊಡ್ತೀನಿ ಅವ್ರು ಬೇಡ.
ಆಗ್ಲೇ ಹೇಳ್ದೆ ನಾನು.
ಶರಣ್,
ಏ, ಹಂಗೆ ಹೇಳಂಗಿಲ್ಲ, ಏನು ಹೇಳ್ಬೇಡಿ.
ಹಂಗೂ ಹೇಳಂಗಿಲ್ವಾ?
ಅವ್ರ ಬಗ್ಗೆ ಏನಾದ್ರೂ
ಇಲ್ಲ, ಹಂಗೆ ಮೈನಸ್ ಪಾಯಿಂಟ್,
ಅಷ್ಟೇ ಬಿಡಿ ಮೇಡಮ್,
ಕ್ಲೂ ಕೊಡಿ ಅಷ್ಟೇ.
ಶ್ರುತಿ,
ಅವ್ರಿಗೆ ಆಗಲ್ಲ, ಅವ್ರಿಗೆ ಹೋಗ್ತಾ ಇಲ್ಲ ಬಿಡಿ ಮೇಡಮ್.
ಹಾ,
ಏ,
ಶ್ರುತಿ
1 ಪಾಯಿಂಟ್ ಅಷ್ಟೇ.
ಇಲ್ಲ ಮೇಡಮ್, ಇದು ಕೂಡ ಮೈನಸ್
ಓಕೆ, ಇದು ಲಾಸ್ಟ್ ರೌಂಡು.
ಎರಡು ಇದ್ದಿದ್ದು ಒಂದು ಮೈನಸ್ ಆಗಿದೆ. ಓಕೆ,
3 ಪಾಯಿಂಟ್ಸ್ ನಿಮ್ದಿದೆ, ಅವ್ರದ್ದು 4 ಪಾಯಿಂಟ್ಸ್ ಇದೆ.
ಲಾಸ್ಟ್ ರೌಂಡ್.
ಯಾಕೆ ಮೇಡಮ್ ಹೇಳಿದೆ ನಾವೇ ಅಲ್ವಾ ಅಷ್ಟು?
ಅಬ್ಬಾ, ಅವ್ರು ಯಾವಾಗ 4 ಪಾಯಿಂಟ್.
ಅವರು ಒಂದು.
ನಾನು ಹೇಳ್ದೆ
ಅಲ್ಲ, ನೀವು ಮೈನಸ್ ನಾವು ಪ್ಲಸ್ ಆಗಿದೆ.
ಇವ್ರಿಗೆ ತೋರಿಸಿ, ಇವ್ರಿಗೆ ತೋರಿಸಿ.
ಸೊ ಈಗ ನೀವು ಗೆಸ್ ಮಾಡ್ತೀರಾ ನೀವು?
ಅಲ್ಲ, ನಾನು ಗೆಸ್ ಮಾಡ್ತೀನಿ, ಇವ್ರಿಗೆ ತೋರಿಸಿ.
ಹಾ, ಇವ್ರು ಗೊತ್ತಿರ್ತಾರೆ ನಿಮಗೆ.
ಹಾಂ, ಓಕೆ.
ಅವ್ರ ಹೆಸರು ಹೇಳಂಗಿಲ್ಲ ಅಷ್ಟೇ ತಾನೇ?
ಹಾ, ಹೆಸರು ಹೇಳಂಗಿಲ್ಲ ಅವ್ರದ್ದು.
ಓಕೆ
ಮ್ಯೂಟ್ ಮಾಡಿ,
ಅವ್ರ ಬಗ್ಗೆ ಏನಾದರೂ ಕ್ಲೂ ಕೊಡಿ.
ನಾವು ಕೊಡ್ಬೋದಾ ಹಂಗ?
ನೀವು ಡಿಸ್ಟ್ರಾಕ್ಟ್ ಮಾಡಿ.
ಬ್ರೋ, ಇವರು ಉಪೇಂದ್ರ,
ಯಾರು ಬ್ರೋ?
ಪುನಿ ಇವರು
ಯಾರು?
ನೀವು ಹೇಳಿ, ನೀವು ಹೇಳಿ, ನೀವು ಹೇಳಿ.
ರೀಸೆಂಟಾಗಿ ಪುನಿ ಎರಡೆರಡು ಸಿನಿಮಾ ಮಾಡೋರಲ್ಲ ಈಗ.
ಉಪೇಂದ್ರ ಮಾಡಿದ್ದಾರೆ.
ಅಯ್ಯೋ, ಹಂಗೆಲ್ಲ ಈ ಮೂವಿ ಹೆಸರು ಹೇಳಂಗಿಲ್ಲ.
ಮೂವಿ ಹೆಸರು ಹೇಳಿಲ್ಲ ನಾನು.
ಓಕೆ
ಉಪೇಂದ್ರ ಅವ್ರ ಫಿಲಮಲ್ಲಿ ಮಾಡಿದ್ದಾರೆ ಅಷ್ಟೇ.
ಉಪೇಂದ್ರ ಜೊತೆ ಮಾಡಿದ್ದಾರೆ, ಪ್ಲಸ್ ಇವರು ಮಲ್ಟಿಪಲ್ ಲ್ಯಾಂಗ್ವೇಜಲ್ಲೂ ಮಾಡಿದ್ದಾರೆ ಆರ್ಟಿಸ್ಟ್ ಇವರು.
ಓಕೆ,
ಹೌದಾ? ರವೀನಾ ತಂಡನ?
ಓ, ಇವರು ಕಣ
ಹಾ, wow
ಇಲ್ಲ ಇಲ್ಲ,
ಒಂದ್ ಕ್ಲೂ ಆಯ್ತು, ಒಂದ್ ಕ್ಲೂ ಆಯ್ತು,
Puni super super.
ಹಳೆಬ್ರು ಹಳೆಬ್ರು ತುಂಬಾ ಲ್ಯಾಂಗ್ವೇಜ್ ಮಾಡಿದ್ದಾರೆ.
ತುಂಬಾ ಹಳಬ್ರು, ಅಣ್ಣವ್ರ ಕಾಲದವ್ರು,
ಎರಡು ಕ್ಲೂ ಆಯ್ತು.
ಉಪೇಂದ್ರ ಅವ್ರ ಜೊತೆಗೆ ಇವರು ತುಂಬಾ
ವೈಟ್ ಕೂದಲೆಲ್ಲ ಬಂದಿದೆ
ಅಣ್ಣವ್ರ
ವೈರಲ್ ಆಗಿತ್ತು
ಅವ್ರಿಗೆ.
ಕಾಲದ.
ಇವ್ರದ್ದು ಒಂದು ಸೀನ್ ತುಂಬಾ ವೈರಲ್ ಆಗಿದೆ ಒಂದು ಫಿಲಿಮ್ ಇಂದ.
ಹೌದಾ?
ಓಕೆ, ಎರಡು
ಓಹೋ,
ಅದೇ ಅಲ್ಲ Bro Keerthi.
ಕ್ಲೂ ಆಯ್ತು.
Wow super super super.
Super. ಆಗೋಯ್ತು ಆಗೋಯ್ತು ಮೇಡಮ್.
ಆಗೋಯ್ತು ಮೇಡಮ್, ಆಯ್ತು ಮೇಡಮ್.
ಅವ್ರು ಹೇಳಿ ಮೇಡಮ್, ಅವ್ರು ಹೇಳಿ, ನಾನು ತೋರಿಸ್ತೀನಿ,
ಇಲ್ಲ ಇಲ್ಲ, ಒಂದ್ ಕ್ಲೂ ಇದೆ, ಒಂದ್ ಕ್ಲೂ ಇದೆ.
ಹಾಂ,
ಇಲ್ಲ, ಅವ್ರ ಕ್ಲೂ ಚೆನ್ನಾಗಿ ಕೊಡ್ತಾ ಇದ್ದಾರೆ.
ನೀವು ಹೇಳ್ರಿ. ಹೌದಾ?
ರೀಸೆಂಟ್ ಕೂಡ ಬ್ರೋ ಉಪೇಂದ್ರ ಒಂದು ಫಿಲಮ್ ರಿಲೀಸ್ ಆದಾಗ ಅಲ್ಲ ಒಂದು ಇಂಟರ್ವ್ಯೂ ಅಲ್ಲಿ
ಪ್ರೇಮನ ಬ್ರೋ
ಹೌದು. Okay, 1 point. So totally 5 points.
win
ಈಗ ನೀವು ಒನ್ ಕ್ಲೂ ಅಲ್ಲೇ ಗೆಸ್ ಮಾಡಿದ್ರೆ ವಿನ್ ಆಗ್ತೀರಾ.
ಹ್ಮ್
ತಗೊಳ್ಳಿ, ಆಕ್ಟ್ ಮಾಡಿ.
ಓ
ಮಾಡ್ದಂಗೆ.
ಈಸಿ ಇದೆ,
ಇವ್ರಿಗೆ ಎರಡು ಹೆಸರು ಇದೆ ಮಗ.
ಡಿಸ್ಟ್ರಾಕ್ಟ್ ಮಾಡಿ.
ಹ್ಮ್ ಹ್ಮ್
ಒಂದು ಸೂಪರ್ ಆಗಿದೆ, ಒರಿಜಿನಲ್
ದರ್ಶನ್ ಸುದೀಪ.
ಇನ್ನೊಂದು ಚೆನ್ನಾಗಿಲ್ಲ ಅಂತ ಹಂಗಂದ್ರೆ
ಹೆಸರೇ ತುಂಬ ದಿನ ನಡೀತು.
ಹ್ಮ್
ಈಗ ಒಂದು ಸ್ವಲ್ಪ ದಿವಸದಿಂದ ಇನ್ನೊಂದು ಒಳ್ಳೆ ಹೆಸರು
ದುನಿಯಾ ವಿಜಯ್.
ಹೌದು, correct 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 correct
ಒಂದ್ ಕ್ಲೂ ಆಯ್ತು.
ಹೀರೋಯಿನ್ Heroine
correct correct.
ನೀವು ಹೀರೋಯಿನ್ ಅಂತ ಹೇಳಂಗಿರ್ಲಿಲ್ಲ.
ಏ ತುಂಬ ಫೇಮಸ್.
ಆರ್ತಿನ ಭಾರತಿನ?
ಅದು ಹೇಳಂಗಿಲ್ವಾ?
ಇಲ್ಲ. ಓಕೆ, ಬಟ್ ಒಂದ್ ಕ್ಲೂ ಆಯ್ತು.
ಎಲ್ಲರೂ ಫೇವ್ರೇಟ್ ಆಕ್ಟರ್ ಕಣೋ ಅವರು, ಎಲ್ಲರೂ ಕ್ರಶ್ ಕೂಡ ಅವರು,
ಆರ್ತಿ ಅವರು, ಭಾರತಿ ಅವರು, ಮಾಲಾಶ್ರೀ ಮೇಡಮು.
ಅವರ ಅವ್ರ ಸೀರೀಸ್ ಅಲ್ಲಿ ಬರ್ತಾರೆ ಇವರು.
ಎಲ್ಲರೂ ಕ್ರಶ್. ಅಷ್ಟು ಅಳುಬರು ಅಲ್ಲ, ಈಗಿನ ಜನ್ರೇಷನ್ ಅವರು ಅಲ್ಲ,
ಹ್ಮ್
ಅದೇ ಮಿಡ್ ವೇರಿಯಂಟ್.
ಎಲ್ಲರೂ ಕ್ರಶ್ ಕಣೋ.
ರಚಿತಾ ರಾಮ್, ರಮ್ಯಾ.
ಹಾಂ, ಕರೆಕ್ಟ್ ಕರೆಕ್ಟ್.
ಹಾಂ,
ಓಕೆ, ಮತ್ತೆ ಒಂದೇ ಪಾಯಿಂಟ್.
ಮೂರ್ದು ಆಗೋಯ್ತು, ಝೀರೋ. ನಾವೇ win madam.
Ramya
ಒಂದಾದ್ರೆ ಈಕ್ವಲ್.
ಸೊ ಟೀಮ್ ಬಿ ಗೆದ್ದಿದ್ದಾರೆ.
Thank you, thank you bro.
ಅವ್ರ ಹೆಸರಲ್ಲಿ ಚೇಂಜ್ ಆಯ್ತು.
ದಿವ್ಯ ಸ್ಪಂದನ
So team B, congratulations,
Thank you, thank you madam.
ನಾವ್ ವಿನ್ ಆಗಿದ್ವಿ. Thank you.
congratulations.
ಆಯ್ತು, ನೀವೇ ವಿನ್.
Okay,
ಆತ್ಮೀಯ ಕುರಿಗೆ ಪ್ರೀತಿಯ ಹುಡುಗರ
ನಿರ್ದೇಶಕರು ಗೆದ್ಬಿಟ್ಟಿದ್ದಾರೆ.
ಅದು ಇವನ್ ಕೊಟ್ಟಿದ್ ಕ್ಲೂ ಇಂದಾನೆ ಗೆದ್ದಿದ್ದವನು.
ಸಿನಿಮಾನ ಗೆಲ್ಲಿ. ಹಾಂ,
ಎಲ್ಲ ಒಂದೇ ಟೀಮ್ ಅಲ್ವಾ ಬ್ರೋ, ಅದಕ್ಕೆ.
ಓಕೆ ಸರ್, ಫೈನಲಿ ಯಾಕೆ ಎಲ್ಲರೂ ಈ ಚಿತ್ರ ನೋಡ್ಬೇಕು ಅನ್ನೋದಾದ್ರೆ?
ಮೇಡಮ್, ಈ ಸಿನಿಮಾ ಬಂದ್ಬಿಟ್ಟು ಪರ್ಟಿಕ್ಯುಲರ್ ಇಂಥ ಆಡಿಯನ್ಸ್ಗೆ ಅಂತನೂ ಅಲ್ಲ, ಒಂದು ಎಲ್ಲ ಥರ ಆಡಿಯನ್ಸ್ಗೆ ರೀಚ್ ಆಗುತ್ತೆ.
ಹ್ಮ್
ಪ್ಲಸ್ ಇದರಲ್ಲಿ ಈ ಫಿಲಮಲ್ಲಿರೋ ಮೆಸೇಜ್ ಬಂದ್ಬಿಟ್ಟು ರಿಯಲ್ ಲೈಫಲ್ಲಿ ತುಂಬ ಜನಕ್ಕೆ ಒಂದು ಒಳ್ಳೆ ಲೆಸನ್ ಥರ ಇರುತ್ತೆ ಅದು.
ಹ್ಮ್
ಆ ಒಂದು ಆ ಥರ ಆ ರಿಯಾಲಿಟಿಯಲ್ಲಿ ಆ ಥರ ನಡೆದೇ ಇರೋಕ್ಕೆ ಒಂದು ಅಡ್ಡ ಥರನೂ ಇದು ಮಾಡ್ಬೋದು, ಒಂದು ಮೆಸೇಜ್ ಆ ಥರ ಇದೆ ನನ್ನ ಕಡೆ.
ಅದಕ್ಕೋಸ್ಕರ ನೋಡ್ಬೇಕು. ಸರ್, ನೀವು ಹೇಳಿ.
ಮೇಡಮ್, ಅದೇ ನನಗೇನನ್ಸು, ನಮ್ಮದು ಸಿನಿಮಾ ನಮ್ಗೆ ನೋಡೋದ್ಮೇಲೆ ಏನನ್ಸ್ತಂದ್ರೆ ನಮಗೆ ಭಯ ಆಗ್ತಿತ್ತು, ಈ ಕಾನ್ಸೆಪ್ಟ್ ಬಂದ್ಬಿಡುತ್ತಾ ಬಂದ್ಬಿಡುತ್ತಾ ಅಂತಂದ್ರೆ. ಯಾಕೆಂದ್ರೆ ನಡೀತಾನೆ ಇದೆ, ಡೈಲಿ ನಡೀತಾ ಇದೆ, ಯಾರನ್ನ ಮಾಡ್ಬಿಡ್ತಾರ ಮಾಡ್ಬಿಡ್ತಾರ ಅಂತ ನಮಗೆ ಭಯ ಆಗ್ತಾ ಇತ್ತು.
ಹೌದು ಹೌದು. ಹ್ಮ್
ಬಟ್ ಯಾರೂ ಮಾಡಲಿಲ್ಲ. ಸೊ ಏನೇನು ನಡೀತಾ ಇದೆ ಇಂಡಿಯಾಲಾಗಲಿ ವರ್ಲ್ಡಲ್ಲಾಗಲಿ ಅದನ್ನೇ ಈ ಸಿನಿಮಾಲಿ ತೋರಿಸಿದ್ವಿ.
ಹ್ಮ್
ಎಲ್ಲರಿಗೂ ಕನೆಕ್ಟ್ ಆಗುತ್ತೆ. ಡೈಲಾಗ್ಸ್ ಆಗಲಿ ಕಮರ್ಷಿಯಲ್ ಆಗಿದೆ, ಆವಾಗಲೇ ಹೇಳ್ದಂಗೆ ಕತೆ ಸ್ಕ್ರೀನ್ ಪ್ಲೇ ಎಕ್ಸ್ಪೆರಿಮೆಂಟಲ್ ಆಗಿದೆ.
ಹೌದು.
ಹೊಸತನ ಅಂತೂ ಇದೆ ಸಿನಿಮಾಲಿ, ನೋಡಿ ನಿಜವಾಗ್ಲೂ ಇಷ್ಟ ಆಗುತ್ತೆ, ಸಪೋರ್ಟ್ ಮಾಡಿ ಅಷ್ಟೇ.
ಓಕೆ.
ಈ ಸಿನಿಮಾಲಿ ಮೇಯ್ನ್ ಹೇಳ್ಬೇಕಂದ್ರೆ ಯಾರನ್ನೂ ಅಷ್ಟು ಈಸಿಯಾಗಿ ನಂಬಾರ್ದು ಅನ್ನೋದಂತೂ ಇದೆ. ಅಷ್ಟೊಂದು ಈಸಿಯಾಗಿ ಯಾರನ್ನೂ ನಂಬೇಡಿ.
ಹ್ಮ್
ಆಮೇಲೆ ಈಗ ಅದೇನಂತಾರೆ, ಕಪ್ಪಗಿರೋರೆಲ್ಲ ಕಳ್ಳರಲ್ಲ, ಬೆಳಗಿರೋರೆಲ್ಲ ಒಳ್ಳೆಯವರಲ್ಲ, ಆ ಥರ ಯಾರನ್ನೂ ಅಷ್ಟು ಈಸಿಯಾಗಿ ನಂಬೇಡಿ.
ಹಾಲಲ್ಲ. ಓಕೆ,
6 - 5 = 2, Rangitaranga ಇದೆಲ್ಲ ಹೊಸ ಟೀಮು. ಅಂದರೆ ಅವಾಗ ತಾನೇ ಬಂದು ಅಂಥ ಒಳ್ಳೆ ಸಿನಿಮಾಗಳು ಕೊಟ್ಟಿದ್ದು, ಅಷ್ಟು ಥ್ರಿಲ್ ಮಾಡಿದ್ದು ಜನಗಳನ್ನ.
ಹ್ಮ್, ಹೌದು.
ಅವ್ರು ಮಾಡಾದ್ಮೇಲೆ ನಾವು ನೋಡಿರೋ ಮಟ್ಟಕ್ಕೆ ಥ್ರಿಲ್ಲಿಂಗ್ ಸಿನಿಮಾದಲ್ಲಿ, ಅಂದರೆ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾಗಳಲ್ಲಿ ಈ ಥರ ಒಂದು ಸಿನಿಮಾ ಬಂದಿಲ್ಲ ಅಂತ ನನ್ನ ಅನಿಸಿಕೆ. ಅಂದರೆ ನಾವು ಕೂಡ ಸಿನಿಮಾ ಲವರ್ಸೇ, ಎಲ್ಲ ಸಿನಿಮಾಗಳು ನೋಡ್ತಾ ಇರ್ತೀವಿ. ಹೊಸ ಟೀಮಿಂದ ಈ ಥರ ಸಿನಿಮಾ, ಇಂಥ ಸಸ್ಪೆನ್ಸ್ ಥ್ರಿಲ್ಲರ್ ಬಂದಿಲ್ಲ.
ಹ್ಮ್,
ಹಾಗಾಗಿ ಖಂಡಿತವಾಗ್ಲೂ 2 ಅವರ್ ನೀವು ಈ ಸಿನಿಮಾಗೆ ಟೈಮ್ ಕೊಟ್ಟರೆ ನಿಮ್ಮ ದುಡ್ಡು ಕೂಡ ಲಾಸ್ ಆಗಲ್ಲ. ಆಮೇಲೆ ನೀವು ಅಂದ್ಕೊಂಡಿರೋದು ಅಂದರೆ ಏನು ನಡೆಯಲ್ಲ ಸಿನಿಮಾದಲ್ಲಿ, ನೀವು ಅಂದ್ಕೊಂಡಿರೋದಕ್ಕಿಂತ ಮೀರಿ ಏನೋ ಬೇರೆ
ಓಕೆ
ಹೂವಿಗೂ ನಿಲ್ಕದ್ದೇ ಇರುತ್ತೆ.
ಏನೋ ಒಂದು ನಡೆಯುತ್ತೆ. ಆಮೇಲೆ ಅದ್ರ ಜೊತೆ ಒಂದು ಒಳ್ಳೆ ಮೆಸೇಜ್ ಇದೆ ಲಾಸ್ಟಲ್ಲಿ. ಎಲ್ಲ ಈಗಿನ ಜನ್ರೇಷನ್ ಅವ್ರಿಗೆ, ಎಸ್ಪೆಷಲಿ ಈಗಿನ ಜನ್ರೇಷನ್ ಅವ್ರಿಗೇನೆ ತುಂಬ ಒಳ್ಳೆ ಮೆಸೇಜ್ ಇದೆ, ಪೇರೆಂಟ್ಸ್ಗಳಿಗೆ ಮತ್ತು ಯಂಗ್ಸ್ಟರ್ಸ್ಗೆಲ್ಲ. ಹಾಗಾಗಿ ಸಿನಿಮಾ ನೋಡಿ, ಇದೇ ಫೆಬ್ರವರಿ 28ನೇ ತಾರೀಕು.
ಓಕೆ. ಸೊ ಹ್ಮ್,
ಮತ್ತು ಮೇಡಮ್, ಈ ಇಂಟರ್ವ್ಯೂವಲ್ಲಿ ಮೊದಲೇ ಹೇಳಬೇಕಾಗಿತ್ತು, specially action prince Dhruva Sarja ಅವ್ರಿಗೆ ನಮ್ಮ ತಂಡದ ಪರವಾಗಿ ಹೃದಯಪೂರ್ವಕ ಕೃತಜ್ಞತೆ ತಿಳಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ.
ಧ್ರುವ, ತುಂಬ ಹೃದಯದ ಧನ್ಯವಾದಗಳು.
ಯಾಕೆ ಹೇಳಿದೆ ಅಂತಂದರೆ, ಇದು ನಾವು ಈ ಸಿನಿಮಾ ಇನ್ನೇನು ರಿಲೀಸ್ ಮಾಡಬೇಕು, ಪ್ರಮೋಷನ್ ಸ್ಟಾರ್ಟ್ ಮಾಡೋಣ ಅಂತ ತುಂಬ ಜನ ಸೆಲೆಬ್ರಿಟಿ ಮನೆಗಳ ಹತ್ರ ಹೋದೋ.
ಓಕೆ.
ಅಂದರೆ ನೆಗೆಟಿವ್ ಆಗಿ ಹೇಳ್ತಾ ಇಲ್ಲ ಅವ್ರ ಬಗ್ಗೆ ಏನೋ, ಅಥವಾ ಅವ್ರು ನಮಗೆ ಸಿಗಲಿಲ್ಲ ಅಂತ ನಾವೇನು ಬೇಜಾರು ಮಾಡ್ಕೊಂಡಿಲ್ಲ.
ಹ್ಮ್, ಓಕೆ. ಹ್ಮ್ ಹ್ಮ್ ಹ್ಮ್
ನಮ್ಮ ಟೈಮು ಅಥವಾ ಅವ್ರೇನೋ ಬ್ಯುಸಿಯಾಗೇ ಇದ್ರೋ ರಿಯಲ್ ಆಗಿ ಗೊತ್ತಿಲ್ಲ, ಬ್ಯಾಡ್ ಲಕ್ ಅನ್ಸುತ್ತೆ ಇರ್ಬೋದೇನೋ.
ನಮ್ಮ ಬ್ಯಾಡ್ ಲಕ್, ನಾವು ಹೊಸಬ್ರಾಗಿರೋದ್ರಿಂದ ನಮ್ಗೆ ರೆಫರೆನ್ಸ್ ಯಾರೂ ಇರಲಿಲ್ಲ.
ಹ್ಮ್
ಈಗ ಧ್ರುವಣ್ಣ ಮನೆ ಹತ್ರ ಹೋದೋ, ಒಂದು ಸರಿ ಅವ್ರ ತಂದೆಯವರು ನಮಗೆ ಇಲ್ಲ ಅಂತ ಹೇಳಿ ಕಳಿಸ್ಬಿಡ್ಬೋದಾಗಿತ್ತು.
ಹಂಗಾಗಿ
ಒಂದು ನಿಮಿಷ ಇರಿ ಕೇಳ್ತೀವಿ, ನಾವು ಯಾರು ಅಂತಲೇ ಗೊತ್ತಿಲ್ಲ ಅವ್ರಿಗೆ.
ಹ್ಮ್
ಒಂದು 10 ನಿಮಿಷದಲ್ಲಿ ಬರ್ತೀನಿ ಅಂದರು, ಬಂದರು ಅವರು.
ಹ್ಮ್,
ಸರ್ ಹಿಂಗಿದೆ ನಮ್ಮ ಸಿನಿಮಾದ ಫಸ್ಟು ಪೋಸ್ಟರ್ ಲಾಂಚ್ ಮಾಡಬೇಕಾಯ್ತದೆ.
ಅದು ಕೂಡ ಕೇಳಿದ್ದು ಡಬ್ಬಿಂಗ್ ಮಾಡ್ತಾ ಇದ್ರು ಅಂತೆ ಧ್ರುವಣ್ಣ.
ಓಕೆ, ಡಬ್ಬಿಂಗ್ ಮುಗಿಸ್ಕೊಂಡು ಬಂದರು.
ಓಕೆ.
ಡಬ್ಬಿಂಗ್ ಮಾಡ್ತಿರುವಾಗ ಅವ್ರ ತಂದೆಯವರು ನಮ್ಮನ್ನ ನಿಲ್ಲಿಸಿ ಅವ್ರಿಗೆ ಫೋನ್ ಮಾಡಿ ಕೇಳಿ, ಬರ್ತೀರಾ ಹಿಂಗೆ ಹುಡುಗರು ಕಾಯ್ತಿದ್ದಾರೆ ಅಂದಾಗ ಬರ್ತೀನಿ ಒಂದು 10 ನಿಮಿಷ ಇರ್ಸ್ಕೊಳ್ಳಿ ಅಂತ ಅವ್ರು ಹೇಳಿ ಆಮೇಲೆ ಬಂದರು.
ಹ್ಮ್, ಓಕೆ.
ಬಂದು ನಾನು ಇವತ್ತಾಗಲ್ಲ, ಭಾನುವಾರ 11 ಗಂಟೆಗೆ ಬನ್ನಿ ನೀವು, ನಾನು ಏನು ಬೇಕೋ ಮಾಡ್ಕೊಡ್ತೀನಿ ಅಂತ ಅಂದರು.
ಹಾಂ,
ನಾವು ಹೋದಾಗ ಮಾಮೂಲಿ ತುಂಬ ಕ್ರೌಡ್ ಇತ್ತು ಆಚೆಗಡೆ. ನಮಗೂ ಅಲ್ಲೇ ಬೈಟ್ ಕೊಟ್ಟು ಕಳಿಸ್ತಾರೆ ಅಂತ ನಾವು ಅಂದ್ಕೊಂಡ್ವಿ.
ಅದೇ ಎಲ್ರಿಗೂ ಗೊತ್ತಲ್ಲ, ಎಲ್ಲ ಅಭಿಮಾನಿಗಳು ಭಾನುವಾರ ಟೈಮ್ ಕೊಟ್ಟಿರ್ತಾರೆ. ಬಟ್ ನಮಗೂ ಅಲ್ಲೇ ಬೈಟ್ ಕೊಡ್ತಾರೆ, ಏನೋ ಪೋಸ್ಟರ್ ಲಾಂಚ್ ಮಾಡಿ ಕಳಿಸ್ತಾರೆ ಅಂದ್ಕೊಂಡು. ಬಟ್ ಹಂಗೆ ಮಾಡಿಲ್ಲ, ಅವ್ರ ಮನೆಗೆ ಕರ್ಕೊಂಡೋಗಿ ಸಿನಿಮಾದವ್ರು ಅಂತ ಸ್ಪೆಷಲ್ ರೆಸ್ಪೆಕ್ಟ್ ಕೊಟ್ಟು ನಮ್ಮ ಸಿನಿಮಾದ ಫಸ್ಟ್ ಪೋಸ್ಟರ್ ಲಾಂಚ್ ಮಾಡಿದ್ರು. ಸೊ ನಮ್ಮ ತಂಡದ ಪರವಾಗಿ ಅವ್ರಿಗೆ ಹೃದಯಪೂರ್ವಕ ಕೃತಜ್ಞತೆಗಳು ತಿಳಿಸ್ತೀವಿ.
ಓಕೆ okay.
Thank you Dhruva sir.
Thank you Dhruvanna.
<laughs> So ಇದೇ ಫೆಬ್ರವರಿ 28ನೇ ತಾರೀಕು Tarka ಚಿತ್ರ ರಿಲೀಸ್ ಆಗ್ತಿದೆ. ಎಲ್ಲರೂ ಹೋಗಿ ನೋಡಿ, ಚಿತ್ರ ಹೇಗನ್ಸ್ತು ಅಂತ ಕಮೆಂಟ್ ಮಾಡಿ. And specially Dhruva Sarja fans ಮಾತ್ರ ಮರೀದೆ ನೋಡಿ. Thank you so much.
Thank you
Thank you, thank
Thank you, thank you, thank
madam, ನಿಮಗೂ
you,
you.
ಕೂಡ ತುಂಬ
thank you,
ನಿಮಗೂ ಕೂಡ ಒಳ್ಳೇದಾಗಲಿ, ನಿಮ್ಮ ಚಾನಲ್ಗೂ
thanks.
thank
ನಿಮ್ಮ ಹೊಸ ಟೀಮ್
ಒಳ್ಳೇದಾಗಲಿ.
you so much sir.
Thank you.
Thank you.
ಒಳ್ಳೇದಾಗಲಿ madam.
Yeah, thank you.
Thank you.